ಆಕಾಶವಾಣಿ kannada Bharati. ಇಂದಿನ ಕನ್ನಡ ಭಾರತಿಯಲ್ಲಿ ಚಿಂತಕರು, ಸಂಶೋಧಕರೂ ಆದ ಡಾಕ್ಟರ್ ರಹಮತ್ ತರೀಕೆರೆ ಅವರೊಂದಿಗಿನ ಸಂದರ್ಶನ. ಸಂದರ್ಶಿಸುವವರು ಶರಣಬಸವ ಚೋಳೀನ್.
ಸಾಹಿತ್ಯ ಸಂಪದ ಕಾರ್ಯಕ್ರಮದ ನಮ್ಮೆಲ್ಲ ಆತ್ಮೀಯ ಕೇಳುಗರಿಗೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಕನ್ನಡ ಸಾಹಿತ್ಯದ ಒಂದು ಪರಂಪರೆ ಬಹಳ ದೀರ್ಘವಾದುದು ಮತ್ತು ಶ್ರೇಷ್ಠವಾದುದು. ಕನ್ನಡ ಸಾಹಿತ್ಯದೊಳಗ ಸಾಕಷ್ಟು ದಿಗ್ಗಜರು ಆದಿಕವಿ ಪಂಪನಿಂದ ನವೋದಯ ನವ್ಯ ಕಾವ್ಯದವರೆಗೂ ನವ್ಯೋತ್ತರ ಕೂಡ ಬರ್ತಾ ಇದೆ. ಅಂದ್ರೆ ಮಹಾಕಾವ್ಯಗಳಿರ್ಬೋದು, ಗದ್ಯ ಸಾಹಿತ್ಯ ಇರ್ಬೋದು, ಕಥಾ ಸಾಹಿತ್ಯ ಇರ್ಬೋದು, ಲಲಿತ ಪ್ರಬಂಧಗಳಿರ್ಬೋದು, ಒಟ್ಟಾರೆ ಕನ್ನಡ ಸಾಹಿತ್ಯದ ಒಂದು ಸಾಧನೆ ಬೆರಗು ಹುಟ್ಟಿಸುವಂಥದ್ದು. ನಮ್ಮ ಸಾಹಿತ್ಯದಲ್ಲಿರುವಂತಹ ಶಕ್ತಿಯನ್ನ ಗುರುತಿಸಲಿಕ್ಕೆ ಈಗಿನ ನಾವು ಪೀಳಿಗೆಯವರು ನಾವೇ ಸೋಲ್ತಾ ಇದ್ದೀವಿ. ಅದಕ್ಕೆ ಬಹುಮುಖ್ಯವಾಗಿ ಹಿರಿಯರ ಒಂದು ಮಾರ್ಗದರ್ಶನ ನಮ್ಗೆ ಬೇಕಾಗಿದೆ. ಇವತ್ತು ನಮ್ಮ ಜೊತೆಗೆ ಹಂಪಿ ವಿಶ್ವವಿದ್ಯಾಲಯದೊಳಗೆ ದೀರ್ಘಕಾಲ ಪ್ರಾಧ್ಯಾಪಕರಾಗಿ ಕರ್ತವ್ಯ ನಿರ್ವಹಿಸಿ ನಿವೃತ್ತರಾಗಿರುವಂಥ ನಮ್ಮ ನಾಡಿನ ಹಿರಿಯ ಸಾಹಿತಿಗಳು ರಹಮತ್ ತರೀಕೆರೆಯವರಿದ್ದಾರೆ. ಅವರು ಬಹಳ ಚಿಂತನಶೀಲರು ಮತ್ತು ತಮ್ಮ ಲಲಿತ ಪ್ರಬಂಧಗಳಿಂದ, ಪ್ರವಾಸ ಕಥನಗಳಿಂದ ಮತ್ತು ಅವರು ಸೂಫಿ ಸಂತರ ಒಂದು ಚಿಂತನೆಗಳಿಂದ, ಮುಖ್ಯವಾಗಿ ತತ್ವಶಾಸ್ತ್ರ ಅನ್ನೋದೇನಿದೆಯಲ್ಲ, ಒಂದು ಬದುಕಿಗೆ ಬಹಳ ಅವಶ್ಯಕತೆ ಇದೆ. ಜೀವನದ ನಿಜ ಸತ್ವಗಳನ್ನು ಅರ್ಥ ಮಾಡಿಕೊಂಡು ನಾವು ಬದುಕನ್ನು ಜಯಿಸಲಿಕ್ಕೆ ಸಾಧ್ಯ ಆದರೆ ನಮ್ಮ ಸಮಾಜಕ್ಕೂ ಕೂಡ ನಾವು ಏನಾದರೂ ಒಳ್ಳೆ ಕಾಣಿಕೆ ಕೊಡಬಹುದು ಅನ್ ಅಂತ ಬಲವಾಗಿ ನಂಬಿದಂಥವರು ರಹಮತ್ ತರೀಕೆರೆಯವರು. ಸಮಾನತೆಯ ತಳಹದಿ ಮೇಲೆ ಏನು ನಮ್ಮ ಸಾಹಿತ್ಯ ರಚನೆ ಆಗ್ತದೆ, ಅದು ಖಂಡಿತವಾಗಿ ಕೂಡ ಬಹುದಿನಗಳ ಕಾಲ ನಿಲ್ತದೆ ಅಂತೇಳಿ ಅವರು ಘಂಟಾಘೋಷವಾಗಿ ಹೇಳ್ತಾರೆ. ಆತ್ಮೀಯ ಕೇಳುಗರೆ, ಇವತ್ತು ನಮ್ಮ ಆಕಾಶವಾಣಿ ಧಾರವಾಡದ ಅತಿಥಿಗಳು ಇದ್ದಾರೆ. ನಮಗೆ ಬಹಳ ಸಂತೋಷ ರಹಮತ್ ತರೀಕೆರೆಯವರನ್ನು ಧಾರವಾಡ ಆಕಾಶವಾಣಿಗೆ ಸ್ವಾಗತ ಮಾಡಲಿಕ್ಕೆ. ಪ್ರಾಧ್ಯಾಪಕರಾದ ರಹಮತ್ ತರೀಕೆರೆಯವರೇ, ತಮಗೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್.
ರಹಮತ್ಜಿ, ಆರಂಭದೊಳಗೆ ನಮಗೆ ಆಕಾಶವಾಣಿ ಎಪ್ಪತ್ತೈದು ವಸಂತಗಳನ್ನು ಪೂರೈಸಿದೆ. ಬರೋ ಜನವರಿ ಎಂಟಕ್ಕೆ ನಮ್ಮ ಫೌಂಡೇಶನ್ ಡೇ ಎಪ್ಪತ್ತೈದು ವರ್ಷಗಳು ಮುಗೀತು. ಅಂದರೆ ಒಂದು ಸಾಂಸ್ಕೃತಿಕ ರಾಯಭಾರಿಯಾಗಿ ಸಾಹಿತ್ಯ, ಸಂಗೀತ, ನಾಟಕ, ಶಿಕ್ಷಣ ಮತ್ತು ಮನರಂಜನೆ ಎಲ್ಲ ವಿಷಯಗಳ ಕುರಿತಂತೆ ಬಹಳ ದೀರ್ಘವಾದ ಸಮಯದಿಂದ ಕರ್ನಾಟಕದಲ್ಲಿ ಅತಿ ಹಳೆಯದಾದ ಸರ್ಕಾರಿ ಮಾಧ್ಯಮ ಇದು ಆಕಾಶವಾಣಿ. ಸೊ ಆ ನಿಟ್ಟಿನೊಳಗೆ ಆಕಾಶವಾಣಿ ಧಾರವಾಡ ಕುರಿತಂತೆ ತಮ್ಮ ಒಂದೆರಡು ಪ್ರೀತಿಯ ಮಾತುಗಳು ಹೇಳ್ಬೋದಾ?
ನಾನು ಧಾರವಾಡಕ್ಕೆ ಕಾರ್ಯಕ್ರಮಗಳಿಗೆ ಬಂದಾಗಲೆಲ್ಲ ಆಕಾಶವಾಣಿಯ ಕಾರ್ಯಕ್ರಮಗಳಿಗೂ ಕೂಡ ಆಹ್ವಾನ ಪಡ್ಕೊಂಡು ಬಂದು ಇಲ್ಲಿ ನನ್ನ ಚಿಂತನೆಯನ್ನು ಹಂಚಿಕೊಂಡಿದ್ದೇನೆ. ನನ್ನ ಸಂದರ್ಶನ ಪ್ರಕಟ ಆಗಿದೆ. ಮಹಾಭಾರತದಲ್ಲಿ ಬರುವ ಒಂದು ಓತಿಯ ಪ್ರಸಂಗ. ಭೀಷ್ಮರು ಗಾಳಿ ವಿಹಾರಕ್ಕೆ ಹೋದಾಗ ಒಂದು ಓತಿಯ ಮೇಲೆ ತಮ್ಮ ಊರ್ಗೋಲನ್ನು ಇಟ್ಟು ಅದನ್ನು ಮುಳ್ಳಿನ ಮೇಲೆ ಚಿಮ್ಮಿದರು. ಆಗ ಓತಿ ಅವರಿಗೆ ಶಾಪ ಕೊಡ್ತು, ನೀನು ನನಗೆ ಗೊತ್ತಿಲ್ಲದೆ ನನ್ನ ಮೇಲೆ ಊರ್ಗೋಲಿಟ್ಟಿದ್ದು ದೋಷ ಅಲ್ಲ, ಆದರೆ ನಾನು ಸಾಯ್ತಾ ಇದ್ರೂ ಮುಳ್ಳಿನ ಮೇಲೆ ಚಿಮ್ಮಿದ್ದು ಬಹಳ ದೊಡ್ಡ ಕ್ರೌರ್ಯ, ಇದೇ ಶಿಕ್ಷೆ ನಿನಗಾಗಲಿ ಅಂತ ಹೇಳಿ ಒಂದು ಕಥೆ ಮಹಾಭಾರತದಲ್ಲಿ ಬರ್ತದೆ. ಅದನ್ನಿಟ್ಕೊಂಡು ನಾನು ಇಲ್ಲಿ ಚಿಂತನೆಯನ್ನು ತುಂಬ ತುಂಬ ಪ್ರಸಾರ ಆಯಿತು. ಧಾರವಾಡದ ಆಕಾಶವಾಣಿಯ ಅತ್ಯುತ್ತಮ ಚಿಂತನೆಗಳ ಒಂದು ಪುಸ್ತಕದಲ್ಲೂ ಕೂಡ ಅದನ್ನು ಹಾಕಲಾಯಿತು. ಸೊ ಧಾರವಾಡದ ಆಕಾಶವಾಣಿ ಜೊತೆಗೆ ನನಗೆ ಹಾಗೊಂದು ತುಂಬ ಒಳ್ಳೆಯ ಸಂಬಂಧ ಇದೆ. ಮತ್ತು ನಾನು ಬಹಳ ಇಷ್ಟಪಡುವ ಎಲ್ಲ ವಿದ್ವಾಂಸರು ಇಲ್ಲಿ ಬಂದು ಮಾತಾಡಿರೋದು, ಆ ಚಿತ್ರಪಟಗಳನ್ನು ನೋಡಿ ಬಹಳ ಆನಂದ ಆಯಿತು. ನಾನು ಸಂಗೀತದ ಮೇಲೆ ಸ್ವಲ್ಪ ಕೆಲಸ ಮಾಡಿದ್ದೇನೆ. ಅಮೀರ್ಬಾಯಿ ಕರ್ನಾಟಕ ಮೇಲೆ ಅತ್ಯಂತ ಶ್ರೇಷ್ಠ ಕರ್ನಾಟಕದ ಗಾಯಕರು, ಭಾರತದ ಗಾಯಕರು ಇಲ್ಲಿ ಬಂದು ಹಾಡಿದ್ದಾರೆ, ಮಾತಾಡಿದ್ದಾರೆ. ಇದೊಂದು ದೊಡ್ಡ ವಿಶ್ವವಿದ್ಯಾಲಯಗಳು ಮಾಡಬೇಕಾದ ಕೆಲಸಗಳನ್ನು ಮಾಡಿರುವ ಒಂದು ಸಾಂಸ್ಕೃತಿಕ ಸಂಸ್ಥೆ ಅಂತ ನಾನು ಭಾವಿಸಿದ್ದೀನಿ.
ಬಹಳ ಸಂತೋಷ ರಹಮತ್ ತರೀಕೆರೆ ಅವರೇ, ನಮ್ಮ ಆಕಾಶವಾಣಿ ಬಗೆಗಿನ ತಮ್ಮ ಒಂದು ಪ್ರೀತಿ ಅನನ್ಯವಾದುದು. ಧಾರವಾಡ ಆಕಾಶವಾಣಿ ಈ ಉತ್ತರ ಕರ್ನಾಟಕದ ಒಂದು ಜನರ ನಾಡಿಮಿಡಿತವಾಗಿದೆ. ಇವತ್ತಿಗೆ ಕೂಡ ಎರಡ್ ಸಾವಿರ ಇಸ್ವಿವರೆಗೆ ನಮ್ಮ ಧಾರವಾಡ ಆಕಾಶವಾಣಿ ಪೈಪೋಟಿ ಇಲ್ಲದ ಒಂದು ಅದ್ವಿತೀಯ ನಾಯಕನಂತೆ ಮೆರೆತಿತ್ತು. ಈಗ ಒಂದು ಇಪ್ಪತ್ತೈದು ವರ್ಷಗಳ ನಂತರ ಸಾಮಾಜಿಕ ಜಾಲತಾಣಗಳು ಬಂದ ಮೇಲೆ ಸಾಕಷ್ಟು ಆಯ್ಕೆಗಳು ಜನರ ಮುಂದೆ ಇವೆ ಮತ್ತು ಬಹಳ ವೇಗವಾಗಿ ಜಗತ್ತು ಬೆಳೀತಾ ಇದೆ. ಒಟ್ಟಾರೆ ನಮ್ಮ ಒಂದು ಸಾಧನೆಗಳು ನೋಡ್ತಾ ಇದ್ರೆ ಬಹಳ ಬೆರಗು ಹುಟ್ಟಿಸ್ತದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು ಕೂಡ ಪಡೆದಂಥವ್ರು, ಮತ್ತೆ ಯಾವಾಗಲೂ ಕೂಡ ಕಾವ್ಯ ಪ್ರಕಾರಗಳಲ್ಲಿ ಕವಿಗಳು ಮಿಂಚಿ ಮತ್ತು ಹೆಚ್ಚು ಜನಪ್ರಿಯ ಮಾಡೋ ಒಂದು ಕಾಲದೊಳಗೆ ತಾವು ಗದ್ಯ ಸಾಹಿತ್ಯವನ್ನು ತುಂಬಾ ಆಪ್ತವಾಗಿ ಬರಮಾಡಿಕೊಂಡು ಗದ್ಯ ಸಾಹಿತ್ಯದಲ್ಲಿ ಸಾಕಷ್ಟು ರಚನೆಗಳನ್ನು ಮಾಡಿದ್ದೀರಿ. ಲಲಿತ ಪ್ರಬಂಧಗಳು ಬೇಕಾದ್ರೆ ಇವತ್ತು ಮನುಷ್ಯನಿಗೆ ಜೀವನದೊಳಗೆ ಒಂದು ಸಂತೋಷದಿಂದ ಜೀವನ ಮಾಡಬೇಕು ಮತ್ತೆ ಹಾಸ್ಯ ಪ್ರಜ್ಞೆಯಿಂದ ನಾವು ಇದ್ರೆ ಮಾತ್ರ ಯಶಸ್ಸು ಆಗ್ತದೆ ಅನ್ನೋದು ಸಿದ್ಧವಾದಂತಹ ಒಂದು ಸತ್ಯ. ಆದರೆ ಅದನ್ನು ಮರೆತು ಸಾಕಷ್ಟು ಭ್ರಮೆಗಳಿಂದ ಬಹಳ ಚಿಂತೆ ಮಾಡ್ತಾ ಜೀವನ ಕಳೆಯುವಂಥವ್ರು ಬಹಳ ಜನ ಇದ್ದಾರೆ. ಆ ನಿಟ್ಟಿನೊಳಗೆ ತಮ್ಮ ಬರಹಗಳು ಬಹಳ ಪ್ರೇರಣಾದಾಯಕವಾಗಿವೆ. ರಹಮತ್ ತರೀಕೆರೆಯವರೇ, ತಮ್ಮ ಒಂದು ಬರಹಗಳ ಆರಂಭ ಹೇಗೆ ನೀವು ಆರಂಭ ಮಾಡಿದಿರಿ ಮತ್ತೆ ಯಾವ ಒಂದು ವಿಷಯವನ್ನು ತಾವು ಆಪ್ತವಾಗಿ ತೆಗೆದುಕೊಂಡು ಅದನ್ನು ಜನರಿಗೆ ಮುಟ್ಟಿಸ್ಬೇಕು ಅಂತ ಪ್ರಯತ್ನ ಮಾಡಿದಿರಿ?
ಮೊದಲನೇದಾಗಿ kannada ಅಧ್ಯಾಪಕರು, ಅತ್ಯುತ್ತಮ ಅಧ್ಯಾಪಕರು ನನಗೆ ಸಿಕ್ಕರು ಹೈಸ್ಕೂಲಲ್ಲಿ, ಕಾಲೇಜಲ್ಲಿ. ನಾನು ಓದಿದ್ದು ಶಿವಮೊಗ್ಗ ಸಹ್ಯಾದ್ರಿ ಕಾಲೇಜು. ಅಲ್ಲಿ ಆ ಊರಿನಲ್ಲೇ ಒಂದು ವಿಶಿಷ್ಟವಾದ ಸಾಹಿತ್ಯಿಕ ವಾತಾವರಣ, ಸಂಗೀತದ ವಾತಾವರಣ ಇತ್ತು. ಮತ್ತು ಸಾಹಿತ್ಯದಲ್ಲಿ ನನ್ನ ಮೊದಲ ಬರಹಗಳನ್ನು ನಾನು ಬಿ ಎ ಪದವಿ ಇರುವಾಗ ನಾನು ಆರಂಭಿಸಿದೆ. ಆಮೇಲೆ kannada ದ ಅತ್ಯುತ್ತಮ ಲೇಖಕರನ್ನು ಓದೋ ಅವಕಾಶ ಸಿಕ್ತು ನನಗೆ. ಹೀಗಾಗಿ ನಾನು ಗದ್ಯ ಬರಹದಲ್ಲಿ ಆರಂಭ ಮಾಡಿದೆ ನನ್ನ ಬರಹದ ಜೀವನವನ್ನು. ಹೆಚ್ಚಾಗಿ ವಿಶ್ವವಿದ್ಯಾಲಯಕ್ಕೆ ಬಂದ ಮೇಲೆ ಸಂಶೋಧನೆಗಳನ್ನು ಮಾಡಬೇಕಾಯಿತು. ನಾನು ತುಂಬ ತಿರುಗಾಟ ಮಾಡೋದ್ರಿಂದ ಪ್ರವಾಸ ಲೇಖನಗಳನ್ನು ಮಾಡಬೇಕಾಯಿತು. ಹೀಗಾಗಿ ಗದ್ಯ ನನ್ನ ಪ್ರಿಯ ಪ್ರಕಾರ. ಮುದ್ದಣ್ಣ ಹೇಳೋ ಹಾಗೆ ಪದ್ಯಂ ಮಧ್ಯಂ ಗದ್ಯಂ ವೃದ್ಧ್ಯಂ ಅನ್ನೋ ಜಾತಿಯವನು ನಾನು.
ಡಾಕ್ಟರ್ ರಹಮತ್ ತರೀಕೆರೆ ಅವರೇ, ನಿಜವಾಗಿ ಹೇಳಬೇಕು ಅಂದ್ರೆ ಒಂದು ಸಾಹಿತ್ಯದೊಳಗೆ ತತ್ವಶಾಸ್ತ್ರ ಅನ್ನೋದು ಬಹಳ ಪ್ರಮುಖವಾದ ಒಂದು ಘಟ್ಟ. ತತ್ವಶಾಸ್ತ್ರದ ಒಂದು ಪರಿಚಯ ಇದ್ದಾಗ ಸಾಹಿತ್ಯದೊಳಗೆ ಒಂದು ಪ್ರೌಢಿಮೆ ಹೆಚ್ಚು ಕಾಣ್ತದೆ. ಮತ್ತು ತಾವು ಸೂಫಿ ಸಂತರಿಂದ ಪ್ರೇರಣೆ ಪ್ರೇರಣೆ ಪಡೆದಂಥವ್ರು. ಈ ಒಂದು ತತ್ವಶಾಸ್ತ್ರ ಬರ್ತದೆ. ಜವಾಹರ್ಲಾಲ್ ಅವರು ಯಾವಾಗಲೂ ತಮ್ಮ ಟೇಬಲ್ ಮೇಲೆ ಹಾಕೊಂಡಿದ್ರು, miles to go before I sleep ಅಂತೇಳಿ. ಅಂದ್ರೆ ನಾನು ಈ ಜಗತ್ತಿನೊಳಗೆ ನೋಡ್ಲಿಕ್ಕೆ ಸುಂದರವಾದ ಎಲ್ಲ ಭವ್ಯವಾದಿದೆ, ಆದರೆ ನನಗದು ನೋಡ್ಲಿಕ್ಕೆ ಸಮಯ ಇಲ್ಲ. ನಾನು ಇನ್ನೂ ಸಾವಿರಾರು ಮೈಲ್ಗಳನ್ನು ದಾಟಬೇಕಾಗಿದೆ ಸರಿ ನಿದ್ರೆಗೆ ಜಾರೋಕ್ಕಿಂತ ಮೊದಲು. ಹೀಗಾಗಿ ನಾನು ನೋಡ್ಲಿಕ್ಕೆ ಸಮಯ ಎಲ್ಲ ಹೋಗ್ತಾ ಇದ್ದೇನೆ. Miles to go before sleep ಅನ್ನೋದೇನಿದೆ ಅಲ್ಲ, ಈ ಒಂದು ತತ್ವಶಾಸ್ತ್ರಗಳು, ಈ ತತ್ವ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆದ್ರೆ ಅದು ಯಾವಾಗಲೂ ನಮಗೆ ಪ್ರೇರಣಾದಾಯಕವಾಗಿ ಬಹುಕಾಲ ನಮ್ಮ ಒಂದು ಸಾಹಿತ್ಯ ಬದುಕಿನಲ್ಲಿ ಸಹಕಾರ ನೀಡ್ತದೆ. ತಮ್ಮ ಅನುಭವ?
ತತ್ವಶಾಸ್ತ್ರ ಅಂದರೆ ಗ್ರಂಥಗಳಲ್ಲಿ, ಸಿದ್ಧಾಂತಗಳ ರೂಪದಲ್ಲಿ ತತ್ವಶಾಸ್ತ್ರಗಳನ್ನು ಅನೇಕ ವಿದ್ವಾಂಸರು, ದಾರ್ಶನಿಕರು ಬರೆದಿದ್ದಾರೆ, ಮಾತಾಡಿದ್ದಾರೆ. ನನಗೆ ಜನತೆಯ ತತ್ವಶಾಸ್ತ್ರದ ಮೇಲೆ ಹೆಚ್ಚು ನಂಬಿಕೆ ಮತ್ತು ಅದರ ಮೇಲೆ ಹೆಚ್ಚು ಕುತೂಹಲ. ಅಂದರೆ ತಮ್ಮ ಬದುಕಿನ ಭಾಗವಾಗಿಯೇ ತಾವು ಪಟ್ಟ ಅನುಭವ, ಕಷ್ಟ, ಸುಖ ಇವುಗಳ ಭಾಗವಾಗಿಯೇ ಜನ ಸಹಜವಾಗಿ ದಾರ್ಶನಿಕರಾಗಿರ್ತಾರೆ. ಒಬ್ಬ ರೈತ ಒಂದು ರೈತಾಪಿ ಅನುಭವದ ಭಾಗವಾಗಿಯೇ ದಾರ್ಶನಿಕನಾಗಿರ್ತಾನೆ. ದುಡಿಯುವ ವರ್ಗ ತನ್ನ ಕುಶಲಕರ್ಮದ ಭಾಗವಾಗಿಯೇ ಒಂದು ದರ್ಶನವನ್ನು ಪಡೆದಿರ್ತಾರೆ. ಅದನ್ನು ತತ್ವಪದಗಳಲ್ಲಿ, ಹಾಡುಗಳಲ್ಲಿ, ಗಾದೆಗಳಲ್ಲಿ, ತಮ್ಮ ಕತೆಗಳಲ್ಲಿ ಅದು ವ್ಯಕ್ತ ಆಗ್ತಾ ಇರ್ತದೆ. ಸೊ ಆ ಬಗೆಯ ತತ್ವಶಾಸ್ತ್ರ, ಅದ್ರ ಬಗ್ಗೆ ನನಗೆ ಹೆಚ್ಚು ಕುತೂಹಲ. ಒಂದ್ಸಲ ನಾನು ಗದಗ್ ಭಾಗದಲ್ಲಿ ಚಿಗರಿಗಳನ್ನು ನೋಡಿದಾಗ ಕೆಲವು ರೈತರ ಹತ್ರ ಮಾತಾಡಿದೆ, ಈ ಚಿಗರಿಗಳು ಬೆಳೆ ತಿಂತಾವಲ್ಲ, ಇದು ಹೆಂಗೆ ನೀವು ಗಮನಿಸ್ತೀರಿ ಅಂತ. ಅವ್ರು ಹೇಳಿದ್ರು, ನೋಡ್ರಿ, ಕೂರ್ಗಿಗೆ ನಾಲ್ಕು ತಾಳಿರ್ತಾವು, ಅದರಲ್ಲಿ ಎರಡು ತಾಳಲ್ಲಿ ಏನು ಬೀಜ ಬಿತ್ತುತ್ತೀವಿ ಅದೇ ನಮ್ಮ ಪಾಲಿಂದು, ಉಳಿದ ಎರಡು ತಾಳಿನ ಬೀಜ ಏನಿದೆ, ಬೆಳೆ ಏನಿದೆ ಅದು ಪಶುಪಕ್ಷಿಗಳಿಗೆ ಮತ್ತು ಬೇರೆಯವರಿಗೋಸ್ಕರ ಅಂತ. ಸೊ ಇದೊಂದು ರೈತಾಪಿ ವಿವೇಕ ಮತ್ತು ರೈತಾಪಿ ಫಿಲಾಸಫಿ. ಸೊ ಆ ಥರದ ಫಿಲಾಸಫಿ ಗ್ರಂಥರೂಪದಲ್ಲಿಲ್ಲ, ಆದರೆ ಮಾತಿನ ರೂಪದಲ್ಲಿ, ಹಾಡಿನ ರೂಪದಲ್ಲಿ ಇವೆ. ಬುದ್ಧನ ಏನು ದೊಡ್ಡ ಫಿಲಾಸಫಿ ಇದೆ ಅದು ನಮ್ಮ ತತ್ವಪದಕಾರರಲ್ಲಿ ಬೇರೊಂದು ರೂಪದಲ್ಲಿ ವ್ಯಕ್ತವಾಗ್ತಾ ಇರ್ತದೆ. ಅದು ತತ್ವ ಹಾಡೋರು ಬಹಳ ಜನ ದುಡಿಯುವ ವರ್ಗದವರು. ಅವತ್ತು ಸಂಜೆವರೆಗೂ ದುಡಿದು ಬಂದು ಸಂಜೆ ಅವರು ತತ್ವಪದ ಹಾಡ್ತಿರ್ತಾರೆ. ಸೊ ಅವರ ತಾತ್ವಿಕತೆಗೂ ಅವ್ರ ದುಡಿಮೆಗೂ ಒಂದು ಸಂಬಂಧ ಇದೆ. ಭಾರತದಲ್ಲಿ ಎಲ್ಲ ತತ್ವಪದಕಾರರು, ಶರಣರು ದೊಡ್ಡ ಫಿಲಾಸಫರ್ಸು, ಆದರೆ ದುಡಿಮೆಯ ಭಾಗವಾಗಿ ಫಿಲಾಸಫಿಯನ್ನು ಕಟ್ಟಿದರು. ಹೀಗಾಗಿ ದಾರ್ಶನಿಕ ದೊಡ್ಡ ದೊಡ್ಡ ಗ್ರಂಥಗಳನ್ನು ಬರೆದ ಅದೊಂದು ಲೋಕ ಇದೆ. ಆದರೆ ನನಗೆ ಜನ ತಮ್ಮ ನಿತ್ಯ ಜೀವನದ ಭಾಗವಾಗಿ ಏನು ಫಿಲಾಸಫಿಕಲ್ ಆಗಿ ಮಾತಾಡ್ತಾರೆ, ಹಾಡ್ತಾರೆ, ಕತೆ ಹೇಳ್ತಾರೆ, ಅಂಥದ್ರ ಬಗ್ಗೆ ಹೆಚ್ಚು ಆಸಕ್ತಿ. ಎರಡನೇದು, ಸೂಫಿ ಸಂತರ ಮೇಲೆ ನಾನು ಸ್ವಲ್ಪ ಕೆಲಸ ಮಾಡಿದೆ. ಅದಕ್ಕಾಗಿ ಭಾರತವನ್ನು ಮತ್ತು ಬಗ್ದಾದನ್ನು, ಟರ್ಕಿಯನ್ನು, ಯಾಕಂದರೆ ಜಲಾಲುದ್ದೀನ್ ರೂಮಿ ಇರುವ ಜಾಗ, ಅಲ್ಲಿಗೆಲ್ಲ ನಾನು ಹೋಗಿ ಬರಬೇಕಾಯಿತು. ಭಾರತದ ಜನಜೀವನದಲ್ಲಿ ಈ ದಾರ್ಶನಿಕ ಪಂಥಗಳು ಅಂತ ಯಾವುದನ್ನು ಕರಿತೀವಿ, ಜನತೆಯ ದರ್ಶನಗಳು ಅಂತ ಯಾವುದನ್ನು ಕರಿತೀವಿ, ಅವು ಬಹಳ ಪ್ರಭಾವ ಬೀರಿವೆ. ಅದು ಶರಣ ಫಿಲಾಸಫಿ ಇರ್ಬೋದು, ನಾಥ ಫಿಲಾಸಫಿ ಇರ್ಬೋದು, ಸೂಫಿ ಫಿಲಾಸಫಿ, ಇವೆಲ್ಲ ಶಾಕ್ತ ಫಿಲಾಸಫಿ, ಈ ಎಲ್ಲ ಫಿಲಾಸಫಿಗಳು ಜನರ ಬದುಕಿನ ಮೇಲೆ ಬಹಳ ದೊಡ್ಡ ಪ್ರಭಾವ ಬೀರಿವೆ. ಅವುಗಳು ಒಂದು ಬಗೆಯಲ್ಲಿ ಒಂದು ಸಮಾನತೆಯನ್ನು, ಜೀವಿ ಸಮಾನತೆಯನ್ನು, ಬರೀ ಮನುಷ್ಯರಲ್ಲಿ ಸಮಾನತೆ ಅಲ್ಲ, ಜೀವಿ ಸಮಾನತೆ. ಯಾಕಂದರೆ ಮನುಷ್ಯರಲ್ಲಿ ಸಮಾನತೆಯನ್ನು ಹೇಳೋ ಅನೇಕ ಫಿಲಾಸಫಿಗಳಿವೆ. ಆದರೆ ಇನ್ನೂ ಮುಂದಕ್ಕೆ ಹೋಗಿ ಭಾಳ ಹಿಂದೆ ಜೀವಿ ಫಿಲಾಸಫಿಯನ್ನು ಇವು ಪ್ರತಿಪಾದಿಸ್ತವೆ. ನಾಗಲಿಂಗಪ್ಪನವರು ದೇಹತ್ಯಾಗ ಮಾಡುವುದಕ್ಕೆ ಮುಂಚೆ ನವಲ್ಗುಂದದ ಗಿಡಮರ ಬಳ್ಳಿಗಳಿಗೆಲ್ಲ ಮಾತಾಡಿಸುವಂತಹ ಒಂದು ಪ್ರಸಂಗ ಇದೆ, ಅಥವಾ ಅವ್ರ ಜೊತೆಗೆ ಯಾವಾಗಲೂ ಒಂದು ನಾಯಿ ಇರ್ತಾ ಇತ್ತು. ಇದು ಬಹಳ ಸೂಚ್ಯವಾಗಿ ಏನು ಹೇಳ್ತಿದೆ ಅಂದರೆ, ಈ ಲೋಕದಲ್ಲಿ ಮನುಷ್ಯ ಮಾತ್ರ ಅಲ್ಲ, ಉಳಿದ ಜೀವಿಗಳು ಇವೆ, ಅವ್ರ ಜೊತೆಗೆ ನಿಸರ್ಗದ ಜೊತೆಗೆ ನಾವು ಸಹಜವಾಗಿ ಬದುಕಬೇಕು ಅನ್ನೋ ದೊಡ್ಡ ದರ್ಶನವನ್ನು ಅವು ಹೇಳ್ತಾ ಇವೆ. ಹೀಗಾಗಿ ಸೂಫಿಸಂ ಮೇಲೆ ಕೆಲಸ ಮಾಡೋದಕ್ಕೆ ಮುಖ್ಯ ಕಾರಣ ಅದರ ಫಿಲಾಸಫಿಯ ಕೇಂದ್ರದಲ್ಲಿರುವ ಲವ್ ಅಥವಾ ಪ್ರೀತಿ, ಅದನ್ನು ಇಷ್ಕ್ ಅಂತ ಕರೀತಾರೆ. ಭಾರತದಲ್ಲಿ ಒಂದು ಬಗೆಯ ವಿದ್ವೇಷದ ವಾತಾವರಣ ಹೆಚ್ಚುತ್ತಿರುವ ಈ ದಿನಗಳಲ್ಲಿ ಸೂಫಿಸಂ ಮೇಲೆ ಸೂಫಿಯ ಪ್ರೀತಿಯ ಫಿಲಾಸಫಿಯನ್ನು ಅಥವಾ ಪ್ರೇಮದ ಫಿಲಾಸಫಿಯನ್ನು ಹೆಚ್ಚು ಶೋಧ ಮಾಡಬೇಕು ಅಂತ ಅನಿಸ್ತು. ಮತ್ತು ಕರ್ನಾಟಕ, ಬಿಜಾಪುರ, ಗುಲ್ಬರ್ಗಾ, ಬೀದರ್ ಈ ಭಾಗದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸೂಫಿಗಳಿದ್ದಾರೆ. ಅವರ ಉರುಸುಗಳಿಗೆ ಎಲ್ಲ ಧರ್ಮದ ಜನರು ಹೋಗ್ತಾರೆ, ಆಹಾರ ಹಂಚಿಕೊಳ್ತಾರೆ. ಈ ಒಂದು ದಟ್ಟವಾದ ಒಂದು ಸೂಫಿಸಂ ಏನಿದೆ ಕರ್ನಾಟಕದಲ್ಲಿ, ಅದು ಹೇಗೆ ಜನರಲ್ಲಿ ಅವರ ಬದುಕಿನಲ್ಲಿ ಪ್ರಭಾವ ಬೀರಿದೆ ಅನ್ನೋದ್ರ ಬಗ್ಗೆ ನಾನು ತಿರುಗಾಡಿ ಅಧ್ಯಯನವನ್ನು ಮಾಡಿದೆ. ಮುಖ್ಯವಾಗಿ ಅವರ ಪ್ರೇಮ ಫಿಲಾಸಫಿ ಏನಿದೆ ಅದು ನನಗೆ ಬಹಳ ಇಷ್ಟ ಆಯಿತು.
ಹ್ಞೂ ಬಹಳ ಸಂತೋಷ ಡಾಕ್ಟರ್ ರಹಮತ್ ತರೀಕೆರೆ ಅವರೇ. ಪ್ರೀತಿ ಇಲ್ಲದ ಮೇಲೆ ಅಂತ ಒಂದು ಮಾತಿದೆ ಅಲ್ರಿ, ಅಂದರೆ ಪ್ರೀತಿ ಇಲ್ಲದ ಮೇಲೆ ಜಗತ್ತಿನಲ್ಲಿ ಎಲ್ಲವೂ ಶೂನ್ಯ. ತಾವು ಅಂತಾರಾಷ್ಟ್ರೀಯ ವಿಸಿಟಿಂಗ್ ಸ್ಕಾಲರ್ ಕೂಡ ಆಗಿದ್ರಿ ಕ್ಯಾಲಿಫೋರ್ನಿಯಾದ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದೊಳಗೆ. ಸಾಕಷ್ಟು ದೇಶಗಳನ್ನು ಸುತ್ತಾಡಿದ್ದಾರೆ. Saudi Arabia, U S A, Germany, Croatia, Slovenia, Netherlands, Italy, Egypt, Syria, Palestine, Iraq, Iran, Turkey, Jordan, Bhutan, Nepal ಬಹಳ. ಮತ್ತು ಮುಖ್ಯವಾಗಿ ತಾವು ಮುನ್ನೂರಕ್ಕೂ ಹೆಚ್ಚು ಗ್ರಾಮೀಣ ಪ್ರದೇಶಗಳನ್ನು ಭೇಟಿ ಕೊಟ್ಟಿದ್ದೀರಾ. ಯಾಕಂದ್ರೆ ಜನಪದರ ಬಗ್ಗೆ ನಿಮಗೆ ಬಹಳ ಒಲವು. ಕನ್ನಡದೊಳಗೆ ಭಾವಿಸಿದ ಜನಪದಂ ಅಂತ ನಾವು ಹೇಳ್ತೀವಿ. ಅಂದರೆ ಜನಪದರ ಒಂದು ಕೊಡುಗೆ ಏನಿದೆ ಅಲ್ಲ, ಬಹಳ ಗಂಭೀರವಾಗಿದೆ ಮತ್ತು ಜನಪದರಿಂದಲೇ ಎಲ್ಲವೂ ಕೂಡ ಬೆಳೆದು ಬಂದಿದೆ. ನಮ್ಮ ಚಂದ್ರಶೇಖರ್ ಕಂಬಾರ್ ಅವರ ಒಂದು ಸಾಹಿತ್ಯದಲ್ಲಿ ಜನಪದದ ಒಂದು ಪ್ರಖರ ಹೊಳಪನ್ನು ನಾವು ಕಾಣ್ತೀವಿ. ಈ ಜನಪದರು ಈ ಗ್ರಾಮೀಣ ಪ್ರದೇಶದಲ್ಲಿ ಹೋಗಿದ್ದೀರಿ, ಅಂತಾರಾಷ್ಟ್ರೀಯ ಮಟ್ಟದ ತಾವು ಸ್ಕಾಲರ್ ಆಗಿದ್ದೀರಿ. ಇದೆಲ್ಲ ಅನುಭವಗಳ ಹಿನ್ನೆಲೆಯೊಳಗೆ ಗಾಂಧೀಜಿ ಅಂತ ಹೇಳ್ತಿದ್ರು, ರಾಮರಾಜ್ಯ ಆಗ್ಬೇಕು ಅಂದ್ರೆ ಗ್ರಾಮರಾಜ್ಯದ ಕನಸು ನನಸಾಗಬೇಕು ಅಂತೇಳಿ, ಅಂದರೆ ಗುಡಿ ಕೈಗಾರಿಕೆಗಳು ಅಭಿವೃದ್ಧಿ ಹೊಂದಬೇಕಂತೇಳಿ. ಈಗ ಎಲ್ಲ ತತ್ವ ವಿರುದ್ಧವಾಗಿ ನಡೀತಾ ಇದೆ. ಈ ಗ್ರಾಮೀಣ ಪ್ರದೇಶದ ಹಳ್ಳಿಗಳ ಕೊಡುಗೆ ಹೇಗೆ ನಮ್ಮ ಭಾರತದ ಅಭ್ಯುದಯಕ್ಕೆ ಕಾರಣ ಆಗ್ಬೋದು? ತಾವೇನು ಕಂಡಿದ್ದೀರಿ ಡಾಕ್ಟರ್ ರಹಮತ್ ತರೀಕೆರೆ ಅವರೇ?
ಮೊದಲನೇದಾಗಿ kannada ವಿಶ್ವವಿದ್ಯಾಲಯಕ್ಕೆ ಬಂದಮೇಲೆ ಪುಸ್ತಕಗಳನ್ನು ಇಟ್ಕೊಂಡು ಸಂಶೋಧನೆ ಮಾಡೋ ಒಂದು ಅವಕಾಶ ನನ್ನ ಎದುರುಗಡೆ ತೆರೆದಿತ್ತು. ಆದರೆ ನಾನು ಊರುಗಳನ್ನು ತಿರುಗಾಡಿ ಜನರನ್ನು ಮಾತಾಡಿ ನನ್ನ ಸಂಶೋಧನೆ ಮಾಡಬೇಕು ಅಂತ ಹೇಳಿ ನಾನು ನಿರ್ಧರಿಸಿದೆ. ಮತ್ತು ಉತ್ತರ ಕರ್ನಾಟಕ ನನಗೆ ಅಪರಿಚಿತ ಲೋಕ ಆಗಿತ್ತು. ಯಾಕಂದರೆ ನಾನು ಶಿವಮೊಗ್ಗ, ಚಿಕ್ಕಮಗಳೂರು ಸೀಮೆಯವನು, ನನ್ನ ವಿದ್ಯಾಭ್ಯಾಸ ಆಗಿದ್ದು ಮೈಸೂರಿನಲ್ಲಿ. ಇಲ್ಲಿಗೆ ಬಂದಮೇಲೆ ಉತ್ತರ ಕರ್ನಾಟಕದ ಹಳ್ಳಿಗಳನ್ನು ತಿರುಗಾಡೋದಕ್ಕೆ ಶುರು ಮಾಡಿದ ಮೇಲೆ ನನಗೆ ಕರ್ನಾಟಕದ ನಿಜವಾದ ಸಂಸ್ಕೃತಿ ಮತ್ತು ಬೇರೆಯಾದ ಸಂಸ್ಕೃತಿ ಇದೆ ಅಂತ ನನಗೆ ಅನಿಸ್ತಿತ್ತು. ಯಾಕಂದರೆ ಇಲ್ಲಿ ನಾನು ಗಂಡೆಚ್ಚೋ ಹೆಣ್ಣೆಚ್ಚೋ ಒಂದು ಹಾಡು ಪರಂಪರೆ ಇದೆ, ಹರದೇಶಿ ನಾಗೇಶಿ ಅಂತ ಕರೀತಾರೆ. ಅಲ್ಲಿನ ಒಂದು ತಾತ್ವಿಕ ವಾಗ್ವಾದದ ಹಾಡುಗಳನ್ನು ನೋಡಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಮೊಹರಂ ಹಾಡುಗಳನ್ನು ಹಾಡುವ ಗಾಯಕರನ್ನು ನೋಡಿದೆ. ಕೃಷ್ಣ ಪಾರಿಜಾತ ನೋಡಿದೆ. ಕೃಷ್ಣ ಪಾರಿಜಾತದಲ್ಲಿ ಪಲಾಲ್ ಬಹಳ ದೊಡ್ಡ ಕಲಾವಿದರಾಗಿದ್ದರು ಮತ್ತು ಮುಸಲ್ಮಾನರೇ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೃಷ್ಣ ಪಾರಿಜಾತದಲ್ಲಿ ತೊಡಕೊಂಡಿರೋದನ್ನು ನೋಡಿದೆ. ಅಮೀರ್ಬಾಯಿ ಕರ್ನಾಟಕಿಯವರು ಬೀಳ್ಗಿಯವರು, ಅವರು ಮುಂಬೈ ಚಲನಚಿತ್ರಕ್ಕೆ ಹೋದರು. ಅವರ ತಂಗಿ ಗೋಹರ್ಬಾಯಿ ಕೂಡ ಬೀಳ್ಗಿಯವರು. ಇವರೆಲ್ಲರೂ ಕೂಡ ಕೃಷ್ಣ ಪಾರಿಜಾತ ಈ ಥರದ ಜನಪದ ಗಾಯಕರ ಸೀಮೆಯಿಂದ ಹೋಗಿದ್ರಿಂದಲೇ ಅಲ್ಲಿ ಒಂದು ಜಾತ್ಯತೀತವಾದ ಒಂದು ಸಂಸ್ಕೃತಿಯನ್ನು ಅಲ್ಲಿ ಕೂಡ ಅವರು ವಿಸ್ತರಿಸಲಿಕ್ಕೆ ಸಾಧ್ಯ ಆಯಿತು ಅಂತ ನಾನು ನಂಬಿದ್ದೇನೆ. ಸೊ ಜನಪದರಲ್ಲಿ ಇರುವ ನಮ್ಮ ಫಿಲಾಸಫಿಗಳನ್ನು, ಜನಪದರ ಹಾಡಿನ ಪದ್ಧತಿಗಳನ್ನು, ಜನಪದರಲ್ಲಿರುವ ಸಾಹಿತ್ಯವನ್ನು ಕುರಿತು ನಾನು ಸಂಶೋಧನೆ ಮಾಡೋದಕ್ಕೆ ಶುರು ಮಾಡಿದೆ. ಯಾಕಂದರೆ ನಮ್ಮಲ್ಲಿ ಈಗಲೂ ಕೂಡ ಸಾಹಿತ್ಯ ಅಂತಂದರೆ ಗ್ರಂಥಸ್ಥವಾಗಿರುವ ಪಂಪ, ರನ್ನ, ಜನ್ನ, ಕುಮಾರವ್ಯಾಸ, ಕುವೆಂಪು, ಬೇಂದ್ರೆ ಈ ಒಂದು ಲಿಖಿತ ಪರಂಪರೆಯ ಸಾಹಿತ್ಯವೇ ಸಾಹಿತ್ಯ ಅಂತ ಬಹಳ ಜನಗಳಿಗೆ ಗ್ರಹಿಕೆ ಇದೆ. ಆದರೆ ನಮ್ಮ ಜನರಲ್ಲಿ ತೋಂಡಿ ಪರಂಪರೆಯಲ್ಲಿ ಬಹಳ ದೊಡ್ಡ ಸಾಹಿತ್ಯ ಪರಂಪರೆ ಇದೆ, ಅದರಲ್ಲಿ ಅವರ ಜೀವನದ ದರ್ಶನ ಇದೆ. ಇವುಗಳನ್ನು ಹುಡುಕೋದಕ್ಕೆ ನಾನು ಹೋದೆ. ಬಹಳಷ್ಟು ಹಳ್ಳಿಗಳನ್ನು ನಾನು ಭೇಟಿ ಮಾಡಬೇಕಾಯಿತು. ಜಾತ್ರೆಗಳಿಗೆ ಹೋದೆ, ಉರುಸುಗಳಿಗೆ ಹೋದೆ. ನನ್ನ ಪ್ರಕಾರ ಕರ್ನಾಟಕದ ಒಂದು ಸೃಜನಶೀಲತೆ ಅನ್ನೋದು ಹಾಡಿನಲ್ಲಿ, ಕುಣಿತದಲ್ಲಿ, ರಂಗಭೂಮಿಯಲ್ಲಿ ಅದು ರಾತ್ರಿ ಹೊತ್ತು ಅರ ಅರಳುತ್ತದೆ. ಅದನ್ನು ರಾತ್ರಿ ಕರ್ನಾಟಕದ ಸೃಜನಶೀಲತೆ ಅಂತ ಕರಿಬಹುದು. ತತ್ವಪದಗಳು ರಾತ್ರಿ ಹಾಡ್ತಾರೆ, ದೊಡ್ಡಾಟ ರಾತ್ರಿ ನಡೀತದೆ, ಕೃಷ್ಣ ಪಾರಿಜಾತ ರಾತ್ರಿ ನಡೀತದೆ, ಖವ್ವಾಲಿ ರಾತ್ರಿ ನಡೀತದೆ, ಮೊಹರಂ ಹಾಡುಗಳು ಇಡೀ ರಾತ್ರಿ ನಡೀತದೆ. ನಿಜವಾಗಲೂ ಕರ್ನಾಟಕದ ಒಂದು ಸುಪ್ತ ಸೃಜನಶೀಲತೆ ಸಾಂಸ್ಕೃತಿಕವಾಗಿ ಅಭಿವ್ಯಕ್ತಿಯಾಗೋದು ರಾತ್ರಿಗಳಲ್ಲಿ. ನನಗೆ ಈ ಕರ್ನಾಟಕದ ಈ ಸಾವಿರಾರು ರಾತ್ರಿಗಳನ್ನು ಕಳೆದ ಈ ಅನುಭವ ಏನಿದೆ ಅದು ನನಗೆ ನನ್ನ ಸಂಶೋಧನೆಗೆ ಬಹಳ ದೊಡ್ಡ ಮಾರ್ಗದರ್ಶನವನ್ನು ನೀಡಿತು. ಆದರೆ ಕರ್ನಾಟಕದ ಸಂಸ್ಕೃತಿಯನ್ನು ಅಧ್ಯಯನ ಮಾಡುವಾಗ ಅದಕ್ಕೆ ಲಗತ್ತಾಗಿ ಬೇರೆ ಬೇರೆ ಭಾರತದ ಪ್ರದೇಶಗಳು ನನ್ನ ತೆಕ್ಕೆಗೆ ನಾನು ತೆಗೆದುಕೊಳ್ಬೇಕಾಯಿತು. ಉದಾಹರಣೆಗೆ ಸೂಫಿಗಳಂಬೆ ಅಧ್ಯಯನ ಮಾಡುವಾಗ ನಾನು ಬಂಗಾಳಕ್ಕೆ ಹೋದೆ, ಅಲ್ಲಿ ಬಾವುಲರ ಅಧ್ಯಯನ ಮಾಡಬೇಕಾಯಿತು. ಉತ್ತರ ಪ್ರದೇಶಕ್ಕೆ ಹೋದೆ, ಅಲ್ಲಿ ಕಬೀರ್ ಪಂಥಿಗಳನ್ನು ಅಧ್ಯಯನ ಮಾಡಬೇಕಾಯಿತು. ಯಾಕಂದರೆ ಇವೆಲ್ಲ ಆಂತರಿಕ ಸಂಬಂಧವುಳ್ಳವು. ತಮಗೆ ಗೊತ್ತಿರ್ಬೋದು, ಸಿದ್ಧಾರೂಢರು ತಮ್ಮ ಒಬ್ಬ ಮುಸ್ಲಿಂ ಶಿಷ್ಯನಿಗೆ ಕಬೀರ್ ದಾಸ್ ಅಂತ ಹೆಸರನ್ನು ಇಡ್ತಾರೆ. ಸೊ ಕಬೀರ್ ಉತ್ತರ ಭಾರತವನ್ನು ಮಾತ್ರ ಅಲ್ಲ, ಅದು ಕರ್ನಾಟಕಕ್ಕೂ ಕೂಡ ಒಳಪಟ್ಟವನು. ಹಾಗೆ ನೋಡಿದರೆ ಉತ್ತರ ಮತ್ತು ದಕ್ಷಿಣಗಳನ್ನು ಮಿಲನ ಮಾಡುವ ಒಂದು ಮಧ್ಯಸ್ಥ ಭೂಮಿಕೆಯಾಗಿ ಕರ್ನಾಟಕ ಕೆಲಸ ಮಾಡಿದೆ. ಯಾಕಂದರೆ ಉತ್ತರದಿಂದ ಬಂದ ಅನೇಕ ಗಾಯಕರು, ಉದಾಹರಣೆಗೆ ಭೂಗಂಧರ್ವ ರೆಹಮತ್ ಖಾನ್ರು ನಮ್ಮ ಬಿಜಾಪುರದ ತಿಕೋಟಾದ ಮೊಟ್ಟ ಮೊದಲ ಸರ್ಕಸ್ ಏನಿತ್ತು ವಿಷ್ಣುಪಂತ ಛತ್ರಿ ಅವ್ರದ್ದು, ಅದರಲ್ಲಿ ಹಾಡ್ತಾ ಇದ್ರು ಅವರು. ಅವರು ಸಿದ್ಧಾರೂಢ ಆಶ್ರಮಕ್ಕೆ ಬರ್ತಾ ಇದ್ರು. ಅಬ್ದುಲ್ ಕರೀಂ ಖಾನ್ರು ಬರೋಡಾದಿಂದ ಮೀರಜ್ಗೆ ಬಂದಾಗ ಅವರು ಕರ್ನಾಟಕಕ್ಕೆ ಬರ್ತಾ ಇದ್ರು. ಇಲ್ಲಿ ಅವರ ಶಿಷ್ಯರು ಇರ್ತಿದ್ರು. ಯಾಕಂದರೆ ಮೈಸೂರು ಆಸ್ಥಾನದಲ್ಲಿ ಅವರು ಆಸ್ಥಾನ ಗಾಯಕರಾಗಿದ್ದರು. ಧಾರವಾಡಕ್ಕೆ ಬರ್ತಾ ಇದ್ರು ಮತ್ತು ಸಿದ್ಧಾರೂಢರ ಆಶ್ರಮದಲ್ಲಿ ಇಳ್ಕೊಳ್ತಾ ಇದ್ರು. ಹೀಗಾಗಿ ಒಂದು ಬಗೆಯಲ್ಲಿ ಉತ್ತರ ದಕ್ಷಿಣ ಅನ್ನೋದನ್ನು ರಾಜಕೀಯವಾಗಿ ಭೌಗೋಳಿಕವಾಗಿ ವಿಭಜನೆ ಮಾಡ್ತೀವಿ ನಾವು. ಆದರೆ ನಮ್ಮ ಸಂಗೀತಗಾರರು ಈ ಉತ್ತರ ದಕ್ಷಿಣಗಳನ್ನು ಬೆರೆಯುವ ಬೆರೆಸುವ ಹಾಗೆ ಒಂದು ತಿರುಗಾಟವನ್ನು ಮಾಡ್ತಾ ಇದ್ರು.
ಅಂಥ ಒಂದು ಮಧ್ಯಸ್ಥ ಭೂಮಿ ಕರ್ನಾಟಕ. ಹೀಗಾಗಿ ಕರ್ನಾಟಕ ಸಂಸ್ಕೃತಿಯನ್ನು ಕುರಿತು ಅಧ್ಯಯನ ಮಾಡಬೇಕು ಅಂತಂದರೆ ನಾವು ಬೇರೆ ರಾಜ್ಯಗಳಿಗೂ ಹೋಗಬೇಕಾಗ್ತದೆ. ಉದಾಹರಣೆಗೆ ಅಮೀರ್ಬಾಯಿ ಬಗ್ಗೆ ಸಂಶೋಧನೆ ಮಾಡುವಾಗ ನಾನು ಅತಿ ಹೆಚ್ಚು ಮುಂಬೈಯಲ್ಲಿ, ಕೊಲ್ಹಾಪುರದಲ್ಲಿ, ಪುಣೆಯಲ್ಲಿ ಅವರ ಅಭಿಮಾನಿಗಳಿದ್ದರು, ಅವ್ರನ್ನ ಅಧ್ಯಯನ ಮಾಡಬೇಕಾಯಿತು. ಹೀಗಾಗಿ ಕರ್ನಾಟಕ ಮಾತ್ರ ಅಲ್ಲ, ಭಾರತದ ಕಡೆ ಕೂಡ ವಿಸ್ತರಣೆ ಮಾಡೋದಕ್ಕೆ ನನ್ನ ವಸ್ತು ವಿಷಯಗಳೇ ನನ್ನನ್ನು ದೂಡಿದ್ವು ಅಂತ ಹೇಳ್ಬಹುದು.
ಡಾಕ್ಟರ್ ರಹಮತ್ ತರೀಕೆರೆ ಅವರೇ, ತಾವು ಬಹಳ ಗಂಭೀರವಾಗಿ ಸಾಹಿತ್ಯ ರಚನೆ ಮಾಡಿದ್ದೀರಿ. ಮೂವತ್ತಕ್ಕೂ ಹೆಚ್ಚು ಪುಸ್ತಕಗಳಿದೆ ನೋಡಿ. ಒಂದು ಆ ಪುಸ್ತಕ ಟೈಟಲ್ ಕೇಳಿದ್ರೆ ನಮಗೊಂಥರ ರೋಮಾಂಚನ ಆಗುತ್ತೆ. ಕದಲಿ ಹೊಕ್ಕು ಬಂದೆ, ನಡೆದಷ್ಟು ನಾಡು, ಗುರು ಖಾದ್ರಿ ಪೀರವ್ರ ಮೇಲೆ, ಮತ್ತೆ ಗುರು ಅಂದ್ರೆ ಹೇಗಿರ್ಬೇಕು ಅನ್ನೋದನ್ನ, ಕನ್ನಡ ಸಾಹಿತ್ಯದ ವಾಗ್ವಾದ, ನೇತು ಬಿದ್ದ ನವಿಲು, ಕರ್ನಾಟಕ ಮೊಹರಂ, ಸಂಶೋಧನಾ ಮೀಮಾಂಸೆ. ನೋಡಿ, ಸಂಶೋಧನೆಗೆ ಎಷ್ಟು ಒತ್ತು ಕೊಟ್ಟಿದ್ದೀರಾ ನೀವು. ಎಂ ಎಂ ಕಲಬುರ್ಗಿ ಅವರು ಸಂಶೋಧನೆ ಒಳಗೆ ವಿಶೇಷವಾಗಿ ವಚನ ಸಾಹಿತ್ಯದ ಮೇಲೆ ವಚನ ಸಂಪುಟಗಳನ್ನು ತೆಗೆದುಕೊಂಡು ಬಂದರು. ಸಂಶೋಧನೆಯನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಳೋ ಸಂಖ್ಯೆ ಇತ್ತೀಚೆಗೆ ಕಡಿಮೆ ಇದೆ. ಮತ್ತು ವಿಸ್ತೃತವಾಗಿ ರಾಜಧರ್ಮ ಅಂತ ಬರ್ದಿರ, ಜೆರುಸಲಂ ಅಂತ ಬರ್ದಿರ. ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಹೊರಗಡೆ ಹೋಗಿ ಬಂದು ನಿಮಗೆ ಎಕ್ಸ್ಪೋಜರ್ ಸಿಕ್ತಲ್ಲ, ಅದು ನಿಮ್ಗೆ ಬಹಳ ಸಹಕಾರಿಯಾಗಿದೆ. ಮತ್ತು ತಮ್ಮ ಒಂದು ಬರಹಗಳನ್ನ ನೋಡ್ತಾ ಇದ್ರೆ ಒಂದು ವಿಸ್ತರಣಾ ರೂಪವನ್ನು ಪಡೆದಿದೆ. ಅಂದ್ರೆ ನಮ್ಮ ಒಂದು ಪರಿಧಿಯಿಂದ ಹೊರಗಡೆ ಹೋಗಿ ನಾವು ರಚನೆ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಹೇಗೆ ಎಲ್ಲರನ್ನು ಒಳಗೊಳ್ಳುವಿಕೆ ಮಾಡಿ ಒಂದು ಎಲ್ಲರ ಒಂದು ಪ್ರೀತಿ ವಿಶ್ವಾಸವನ್ನ ಪಡೀಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ತಾವು ಸಿದ್ಧ ಮಾಡಿ ತೋರಿಸಿದಿರಿ. ತಾವು ಈ ಅಂತಾರಾಷ್ಟ್ರೀಯ ಮಟ್ಟದ ಅನುಭವ ಮತ್ತು ತಾವು ಹೇಳಿದ್ರಿ ಅಮೀರ್ಬಾಯಿ ಕರ್ನಾಟಕ ಬಗ್ಗೆ ನೀವು ಬರೆದಿದ್ದೀರಾ. ಒಟ್ಟಾರೆ ಈ ಒಂದು ಇಪ್ಪತ್ನಾಲ್ಕು ಪಿ ಎಚ್ ಡಿ ಪ್ರಬಂಧಗಳು, ವಿದ್ಯಾರ್ಥಿಗಳು ಪ್ರಬಂಧ ಮಂಡಿಸಿ ತಮ್ಮ ಒಂದು ಆಧೀನದೊಳಗೆ ಪಿ ಎಚ್ ಡಿ ಪಡ್ಕೊಂಡಿದ್ದಾರೆ. ನಿಜವಾಗಿ ಕೂಡ ಸೋಜಿಗ ಅನಿಸ್ತದೆ. ಒಮ್ಮೆ ಹಿಂದೆ ತಿರುಗಿ ನೋಡಿದಾಗ ತಮ್ಮ ಒಂದು ಸಾಧನೆ ಹಿನ್ನೆಲೆಯೊಳಗ ಕನ್ನಡ ಸಾಹಿತ್ಯಕ್ಕೆ ತಾವು ನೀಡಿದಂಥ ಕೊಡುಗೆಯನ್ನ ತಾವು ಸ್ಮರಿಸಬಹುದಾ?
ಒಂದು ಕನ್ನಡ ವಿಶ್ವವಿದ್ಯಾಲಯ ನನ್ನ ಕಲಿಸಿದ ದೊಡ್ಡ ಪಾಠ ಅಂತಂದರೆ, ಅಧ್ಯಾಪಕರಾಗಿ ಸಂಶೋಧಕರಾಗಿ ನಾವು ಲೋಕಕ್ಕೆ ಏನು ಕೊಡ್ತೀವಿ ನಮ್ಮ ಉಪನ್ಯಾಸಗಳ ಮೂಲಕ, ಬರಹಗಳ ಮೂಲಕ, ಅದು ಮುಖ್ಯ ಅಲ್ಲ, ಕಲಿಯೋದು ಮುಖ್ಯ ಅಂತ. ಯಾಕಂದರೆ ಕರ್ನಾಟಕದ ಎಲ್ಲ ಭಾಗಗಳಿಂದ ವಿದ್ಯಾರ್ಥಿಗಳು ಅಲ್ಲಿಗೆ ಬರ್ತಾಯಿದ್ರು. ಅವರು ತಮ್ಮ ಅನುಭವಗಳ ಸಮೇತ ಬರ್ತಾಯಿದ್ರು ಮತ್ತು ಅನುಭವಗಳನ್ನು ಶೇರ್ ಮಾಡ್ತಾಯಿದ್ರು. ಹಾಗೆ ಒಂದು ಬಗೆಯಲ್ಲಿ ಕನ್ನಡ ವಿಶ್ವವಿದ್ಯಾಲಯ ನನ್ನ ಪಾಲಿಗೆ ಅನುಭವ ಮಂಟಪದ ಹಾಗೆ ಇತ್ತು. ಎಲ್ಲ ಪ್ರದೇಶಗಳಿಂದ, ಕೊಳ್ಳೆಗಾಲದಿಂದ, ಚಾಮರಾಜನಗರದಿಂದ, ಬೆಳಗಾವಿಯಿಂದ, ಬೀದರಿಂದ, ಮಂಗಳೂರಿನಿಂದ, ಹಾಗೊಂದು ಎಲ್ಲ ಅನುಭವಗಳು ಕರ್ನಾಟಕದ ಒಂದು ಒಂದು ಕೇಂದ್ರದಲ್ಲಿ ಸಿಗುವ ಒಂದು ಅವಕಾಶದಲ್ಲಿ ಇದ್ದದ್ರಿಂದ ನಾನು ಅಲ್ಲಿ ಕೊಟ್ಟದ್ದು ಲೋಕಕ್ಕೆ ಕಡಿಮೆ, ಅಲ್ಲಿ ಪಡೆದದ್ದು ಜಾಸ್ತಿ ಅಂತ ನನಗನ್ನಿಸ್ತದೆ. ಏಕೆಂದರೆ ಅದೊಂದು ಪ್ರಯೋಗದ ಸಂಸ್ಥೆಯಾಗಿತ್ತು ಕನ್ನಡ ವಿಶ್ವವಿದ್ಯಾಲಯ. ನಾನು ವಿದ್ಯಾರ್ಥಿಗಳ ಜೊತೆಗೆ ಅವರ ಊರುಗಳಿಗೆ ಹೋಗ್ತಿದ್ದೆ, ಅಲ್ಲಿನ ಪರಿಸರವನ್ನು ಅಧ್ಯಯನ ಮಾಡ್ತಾ ಇದ್ದೆ, ಅವ್ರ ಜೊತೆಯಲ್ಲಿ ತಿರುಗಾಡ್ತಾ ಇದ್ದೆ. ಹೀಗಾಗಿ ಒಬ್ಬ ಅಧ್ಯಾಪಕ ಕಲಿಸೋನು ಬರೀ ಟೀಚಿಂಗ್ ಅಂತ ಅಂದ್ಕೊಂಡಿರ್ತೀವಿ, ಆದರೆ ಅದು ಸಂವಾದ, ಅದು ಹಂಚಿಕೊಳ್ಳುವ ಕ್ರಿಯೆ. ವಿದ್ಯೆ ಅನ್ನೋದು ಕೇವಲ ಕಲಿಸುವ ಸಂಗತಿಯಲ್ಲ, ಅದು ಹಂಚಿಕೊಳ್ಳುವುದು ಮತ್ತು ಪರಸ್ಪರ ಕಲಿಯುವುದು ಅನ್ನೋ ಒಂದು ದೊಡ್ಡ ಪಾಠವನ್ನು ನನಗೆ ವಿಶ್ವವಿದ್ಯಾಲಯ ಕೊಟ್ಟಿದೆ. ಮತ್ತು ನನ್ನ ಗುರುಗಳು ಅಂತ ಕರೆಯೋರು ಎಮ್ ಎನಲ್ಲಿ, ಬಿ ಎನಲ್ಲಿ ಅವರು ಒಂದು ಬಗೆಯ ಗುರುಗಳಾದರೆ ಜನತೆಯ ಗುರುಗಳು ಅಂತ ನಾನು ಭಾವಿಸ್ತೆ. ಯಾಕಂದರೆ ಅಪಾರ ಅನುಭವವನ್ನು ಉಳ್ಳ ಈ ಗ್ರಾಮೀಣ ಜನ, ಕಲಾವಿದರು, ಸಂಗೀತಗಾರರು, ಯಾವುದೇ ಪದವಿ ಪಡೆದಿರಲ್ಲ ಅನೇಕ ಸಲ, ಆದರೆ ಅದ್ಭುತವಾಗಿ ಹಾಡ್ತಾ ಇದ್ರು. ಆ ಹಾಡುಗಾರನ ಭೇಟಿ ಮಾಡುವಾಗ ಹೇಗೆ ನಮ್ಮ ಪರಂಪರೆ ಮೌಖಿಕವಾಗಿ, ಹೇಗೆ ನಮ್ಮ ಪರಂಪರೆ ಜನರ ಕಸುಬಿನ ತಿಳುವಳಿಕೆ ಭಾಗವಾಗಿ ಅವರಲ್ಲಿ ಮಡುಗಟ್ಟಿದೆ ಅನ್ನೋದನ್ನು ನಾನು ನೋಡ್ತಾ ಇದ್ದೆ. ಹೀಗಾಗಿ ನಾನು ಅವ್ರನ್ನ ಗುರುಗಳು ಅಂತ ಹೇಳಿ ಭಾವಿಸ್ತೇನೆ. ಜನತೆಯೇ ನನ್ನ ಗುರುಗಳು. ಆದರೆ ಹೀಗೆ ಹೇಳುವಾಗ ಕೇವಲ ನಮ್ಮ ಹಳ್ಳಿಗಳನ್ನು ವೈಭವೀಕರಿಸೋದಕ್ಕೆ ಕೂಡ ಸಾಧ್ಯ ಇಲ್ಲ. ಅಲ್ಲಿ ಬೇಕಾದಷ್ಟು ಅಸ್ಪೃಶ್ಯತೆಯನ್ನು ನೋಡ್ತಾ ಇದ್ದೆ. ಮಹಿಳೆಯರ ಬಗೆಗಿನ ಧೋರಣೆಗಳು ಬಹಳ ಕಷ್ಟ ಇತ್ತು ಅರ್ಥ ಮಾಡ್ಕೊಳ್ಳೋಕ್ಕೆ. ಅಲ್ಲಿನ ಕೊಳಕತನ ಇವೆಲ್ಲ ಇತ್ತು. ಆದರೆ ಸಾಂಸ್ಕೃತಿಕವಾಗಿ ಸಮೃದ್ಧಿ ಕೂಡ ಇತ್ತು. ನಾವು ಹಳ್ಳಿಗಳನ್ನು ಕೇವಲ ವೈಭವೀಕರಿಸೋಕ್ಕೆ ಆಗದೇ ಇರೋ ಹಾಗೆ ಅಲ್ಲಿ ಅನೇಕ ಸಾಮಾಜಿಕ ಸತ್ಯಗಳು ಇರೋದನ್ನು ಕೂಡ ನೋಡ್ತಿದ್ದೆ. ಹೀಗಾಗಿ ಹಳ್ಳಿಗಳು ಅಥವಾ ನನ್ನ ತಿರುಗಾಟದ ಜಾಗಗಳು ನನ್ನ ಸಮಾಜಶಾಸ್ತ್ರದ, ಸಾಹಿತ್ಯದ, ಸಂಗೀತದ ಅಧ್ಯಯನದ ಪಾಠಶಾಲೆಗಳು ಅಂತ ನಾನು ಪರಿಭಾವಿಸ್ತೇನೆ.
ಡಾಕ್ಟರ್ ರಹಮತ್ ತರೀಕೆರೆ ಅವರೇ, ಅಮೀರ್ಬಾಯಿ ಕರ್ನಾಟಕಿ ಕಂಚನ ಕಂಠದ ಒಡತಿ, ಸಂಗೀತ ಸಾಂಸ್ಕೃತಿಕ ಪ್ರಪಂಚದ ಅಧಿನಾಯಕಿ. ತಾವು ಅಮೀರ್ಬಾಯಿ ಕರ್ನಾಟಕಿಯನ್ನು ಅಭ್ಯಾಸ ಮಾಡಿದರೆ ಸಂಗೀತ ಒಂದು ಇವತ್ತು ಪಾಶ್ಚಾತ್ಯ ದೇಶಗಳಲ್ಲಿ ಕೂಡ I C ಯುದಲ್ಲಿ ಹೋದರೆ ಸಂಗೀತದ ಒಂದು ಝಂಕಾರ ನಮಗೆ ಒದಗಿ ಬರ್ತದೆ. ಅಂದರೆ ಸಂಗೀತದಿಂದ ನಮ್ಮ ಆರೋಗ್ಯ ಸುಧಾರಿಸ್ತದ, ಒಂದು ಉತ್ತಮವಾದ ಮನಸ್ಥಿತಿ ನಮಗೆ ಸಿಗ್ತದ ಅಂತೇಳಿ ಸಿದ್ಧವಾಗ್ಯದ. ಅಮೀರ್ಬಾಯಿ ಕರ್ನಾಟಕಿಯವರು ಸಾಕಷ್ಟು ಸವಾಲುಗಳನ್ನು ಎದುರಿಸಿ ನಾಟಕ ಮತ್ತು ಸಂಗೀತ ಪ್ರಪಂಚದೊಳಗೆ ಮಿಂಚಿ ಮರೆಯಾದವರು. ಅವರ ಒಂದು ಪ್ರಬಂಧವನ್ನು ತಾವು ಮಾಡಿದ್ದೀರಿ. ಯಾವ ರೀತಿ ತಮ್ಮ ಮೇಲೆ ಅಮೀರ್ಬಾಯಿ ಕರ್ನಾಟಕಿಯವರು ಪ್ರಭಾವ ಬೀರಿದ್ದಾರೆ ಹೇಳ್ಬೋದಾ ಡಾಕ್ಟರ್ ರಹಮತ್ ತರೀಕೆರೆ ಅವರೇ?
ನಾನು ಮೊಹರಂ ಮೇಲೆ, ನಾಥದ ಮೇಲೆ, ಸೂಫಿಗಳ ಮೇಲೆ, ಶಾಕ್ತದ ಮೇಲೆ ಬಿಜಾಪುರ ಜಿಲ್ಲೆಯಲ್ಲಿ ಹೆಚ್ಚು ಕೆಲಸ ಮಾಡಿದೆ. ಆಗ ಬಹಳ ಜನ ಅಮೀರ್ಬಾಯಿ ಹೆಸರನ್ನು ತೆಗಿತಾ ಇದ್ರು. ಆದರೆ ಆಕೆ ಬಗ್ಗೆ ಏನೂ ಪುಸ್ತಕಗಳಿರಲಿಲ್ಲ. ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಕೆಲವು ಲೇಖನಗಳು ಬಂದಿದ್ದು ಬಿಟ್ಟರೆ ಅಮೀರ್ಬಾಯಿ ಬಗ್ಗೆ ಕಂಪ್ಲೀಟ್ ಒಂದು ಕರ್ನಾಟಕದ ಜನ ಆಕೆಯನ್ನು ಮರೆತು ಬಿಟ್ಟಿದ್ದಾರೆ ಅನ್ನೋ ಥರದ ಒಂದು ವಿಸ್ಮೃತಿ ಇತ್ತು. ಹಳೆ ತಲೆಮಾರಿನ ಜನರಲ್ಲಿ ನೆನಪುಗಳಾಗಿ ಇತ್ತು ಬಿಟ್ಟರೆ ಮುದ್ರಿತವಾದ ರೂಪದಲ್ಲಿ ಶೈಕ್ಷಣಿಕ ವಲಯಗಳಲ್ಲಿ ಆ ಥರದ ಅನೇಕ ಗಾಯಕಿಯರನ್ನು, ಕಲಾವಿದರನ್ನು ರಂಗಭೂಮಿಗೆ ಸಂಬಂಧಪಟ್ಟಂಗೆ ನಾವು ವಿಸ್ಮೃತಿಗೆ ತಳ್ಳಿದ್ದೀವಿ. ಲಕ್ಷ್ಮೀಶ್ವರದ ಬಚ್ಚಾಸಾನಿ, ಗುಳೇದ್ಗುಡದ ಎಲ್ಲೂಬಾಯಿ, ಇವರೆಲ್ಲ ಬಹಳ ದೊಡ್ಡ ಕಲಾವಿದರಾಗಿ ಮೆರೆದವರು. ನನಗೆ ಆಮೇಲೆ ಸ್ವಲ್ಪ ಹುಡುಕ್ತಾ ಹೋದಾಗ ಆ ಇಬ್ಬರು ಸೋದರಿಯರು, ಅಮೀರ್ಬಾಯಿ ಮತ್ತು ಗೋಹರ್ಬಾಯಿ. ಗೋಹರ್ಬಾಯಿ ಬಾಲಗಂಧರ್ವರ ಜೀವನ ಸಂಗಾತಿಯಾಗಿದ್ದವರು. ಮರಾಠಿ ನಾಟ್ಯ ರಂಗದ, ನಾಟ್ಯ ಲೋಕದ ಕಂಪನಿ ನಾಟಕ ರಂಗಭೂಮಿಯ ಕಣ್ಮಣಿ ಬಾಲಗಂಧರ್ವರ ಸಂಗಾತಿಯಾಗಿದ್ದರು. ಸೊ ಈ ಸೋದರಿಯರ ಬಗ್ಗೆ ಸಂಶೋಧನೆ ಮಾಡಬೇಕು ಅಂತ ಹೇಳಿ ನಾನು ಒಂದು ಸಣ್ಣ ಲೇಖನವನ್ನು ಬರೆದೆ. ಅದಕ್ಕೆ ಪ್ರೇರಣೆ ಸಿಕ್ಕಿದ್ದು ಕೂಡ ಧಾರವಾಡದಲ್ಲಿ ರಾಜಶೇಖರ್ ಜಂಗಮ್ ಶೆಟ್ಟಿ ಅವರು ಬಿಜಾಪುರದವರು. ಇಲ್ಲಿ ಅವರು ನನಗೆ ಅದರ ಪ್ರೇರಣೆಯನ್ನು ಮಾಡಿದರು. ಆಮೇಲೆ ಕುಲಕರ್ಣಿಯವರು, ಅವರು ನನಗೆ ಇದರಲ್ಲಿ ಬಹಳ ದೊಡ್ಡ ಮಾರ್ಗದರ್ಶನ ಮಾಡಿದರು. ನಾನು ಒಂದು ಪ್ರಯಾಣವನ್ನು ಶುರು ಮಾಡಿದೆ. ಮಹಾರಾಷ್ಟ್ರ, ಗುಜರಾತ್, ಕರ್ನಾಟಕ, ಸ್ವಲ್ಪ ಮಟ್ಟಿಗೆ ತಮಿಳುನಾಡು ಮುಂತಾದ ರಾಜ್ಯಗಳಿಗೆ ಹೋಗಿ ಆಕೆ ಹಳೆಯ ಹಾಡುಗಳು, ಹಳೆಯ ಸಿನಿಮಾಗಳು, ಹಳೆಯ ನೆನಪುಗಳನ್ನೆಲ್ಲ ತೆಗೆದೆ. ಮತ್ತು ಲತಾ ಮಂಗೇಶ್ಕರ್ಗಿಂತಲೂ ಮುಂಚೆನೇ ಅವರು ಬಹಳ ದೊಡ್ಡ ಪ್ರವೇಶವನ್ನು ಸಿನಿಮಾದಲ್ಲಿ ಮಾಡಿದರು. ಯಾಕಂದರೆ ಸಾವಿರದ ಒಂಬೈನೂರ ಮೂವತ್ತರ ಆಸ್ಪಾಸಲ್ಲಿ ಅವರು ಮುಂಬೈಗೆ ಹೋದರು. ಬಹಳ ಮುಖ್ಯವಾಗಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಅವರು ಭಾಗವಹಿಸಿದರು. ಗಾಂಧೀಜಿಯವರಿಗೆ ಇವರ ಹಾಡಿಕೆ ಬಹಳ ಇಷ್ಟ ಆಗಿತ್ತು. ಅದರಲ್ಲೂ ವೈಷ್ಣವ ಜನತೋ ತೇನೆ ಕಹಿಯೇ, ಗಾಂಧೀಜಿಯವರ ಈ ಪ್ರಿಯವಾದ ಗೀತೆ ಏನಿದೆ, ನರ್ಸಿ ಮೆಹ್ತಾ ಬರೆದಂತಹ ಈ ಹಾಡು. ನರ್ಸಿ ಮೆಹ್ತಾ ಸಿನಿಮಾದಲ್ಲಿ ಅಮೀರ್ಬಾಯಿ ನಾಯಕಿ ಮತ್ತು ಅದರಲ್ಲೇ ಹಾಡಿದ್ರು ಕೂಡ ಅವರು. ಸಾವಿರದ ಒಂಬೈನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಮೂಮೆಂಟಲ್ಲಿ ಅಮೀರ್ಬಾಯಿ ಅವರ ಸಿನಿಮಾ ಬಂತು ಕಿಸ್ಮತ್ ಅಂತ. ದೂರ್ ಹಟೋ ದುನಿಯಾವಾಲೋ ಹಿಂದೂಸ್ತಾನ್ ಹಮಾರಾ ಹೈ ಎಂದು ಗರ್ಜಿಸಿ ಹಾಡುವ ಒಂದು ಹಾಡು ಆ ಸಿನಿಮಾದಲ್ಲಿದೆ. ದೂರ್ ಹಟೋ ಅನ್ನೋದು ಕ್ವಿಟ್ ಇಂಡಿಯಾದ ಒಂದು ಟ್ರಾನ್ಸ್ಲೇಷನ್ ಅದು. ಸೊ ಸಿನಿಮಾ ಕೂಡ, ಕಂಪನಿ ರಂಗಭೂಮಿ ಕೂಡ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಮುಂಚೆ ರಾಷ್ಟ್ರೀಯ ಹೋರಾಟದ ಒಂದು ಭಾಗ ಆಗಿತ್ತು. ಅದ್ರ ಭಾಗವಾಗಿ ಅಮೀರ್ಬಾಯಿ ಇದ್ದರು. ಬರೀ ಗಾಯಕಿಯಲ್ಲ, ಆಕೆ ಬೇರೆ ಹೋರಾಟಗಳಲ್ಲಿ ಕೂಡ ತೊಡಗಿಕೊಂಡಿದ್ದ ಒಬ್ಬ ಹೆಣ್ಮಗಳಾಗಿದ್ಲು. ಇಂಥ ಒಂದು ವಿಸ್ಮೃತಿಗೆ ತಳ್ಳಲ್ಪಟ್ಟ ಅನ್ಸಂಗ್ ಹೀರೋಯಿನ್ಸ್ ಅಂತ ಕರಿಬಹುದು. ಕೆಲಸ ಮಾಡಬೇಕು ಅಂತ ಹೋದಾಗ ನನಗೆ ಮೂಲತಃ ಸಾಹಿತ್ಯದ ವಿದ್ಯಾರ್ಥಿ ನಾನು. ಆದರೆ ರಂಗಭೂಮಿ, ಸಂಗೀತ ಮತ್ತು ಸಿನಿಮಾ ಈ ಮೂರು ಕ್ಷೇತ್ರಗಳಲ್ಲಿ, ಮಾಧ್ಯಮಗಳಲ್ಲಿ ಪರಸ್ಪರ ಒಂದು ಏನು ನಂಟಿತ್ತು, ಆ ನಂಟನ್ನು ನಾನು ಅಧ್ಯಯನ ಮಾಡಬೇಕಾಯಿತು. ಅದು ನನ್ನ ಪಾಲಿಗೆ ಒಂದು ಜ್ಞಾನೋದಯವಾದ ಸಂಗತಿ. ಏಕೆಂದರೆ ಸಾಹಿತ್ಯ ಮಾತ್ರ ಮುಖ್ಯ ಅಂತ ಭಾವಿಸೋ ನಮ್ಮ ಸಾಂಸ್ಕೃತಿಕ ವಾತಾವರಣದಲ್ಲಿ ಸಂಗೀತದ ಪಾತ್ರ ಏನು, ರಂಗಭೂಮಿಯ ಪಾತ್ರ ಏನು, ಸಿನಿಮಾದ ಪಾತ್ರ ಏನು ಅನ್ನೋ ತಿಳುವಳಿಕೆಯನ್ನು ನಾನು ಪಡಿಬೇಕಾಯಿತು. ನೋಡಿ, ಹಳೆಯ ಕಾಲದ ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ಕವಿಗಳೇ ಸಿನಿಮಾ ಹಾಡುಗಳನ್ನು ಬರೀತಾ ಇದ್ರು. ಮಜ್ರೂಹ್ ಸುಲ್ತಾನ್ಪುರಿ, ಸಾಹಿರ್ ಲುಧಿಯಾನಿ ಥರದ ದೊಡ್ಡ ಕವಿಗಳು ಯಾವ ಮುಜುಗರ ಇಲ್ಲದೆ ಸಿನಿಮಾ ಹಾಡುಗಳನ್ನು ಬರೀತಾ ಇದ್ರು. ಅನಕೃ ಸಿನಿಮಾದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವರು ಪಾತ್ರವನ್ನು, ಶಾಂತ ಹುಬ್ಳಿಕರ್ ಕನ್ನಡದಲ್ಲಿ ಸಿನಿಮಾ ಮಾಡುವಾಗ ಆಕೆಗೆ ಕನ್ನಡದ ಡೈಲಾಗ್ಗಳನ್ನು ಹೇಳ್ಕೊಡೋ ಕೆಲಸಕ್ಕೆ ಅನಕೃ ಅವರು ಭಾಗವಹಿಸಿದರು. దేవుಡು ಅಮೀರ್ ಬಾಯಿ ಅವರು ಮೊದಲ ಸಿನಿಮಾದಲ್ಲಿ ನಟಿಸಿದರು. ಇದನ್ನೆಲ್ಲ ನಾನು ಹೇಳೋ ಕಾರಣ ಇಷ್ಟೇ, ನಮ್ಮ ಹಿರಿಯ ಲೇಖಕರು ರಂಗಭೂಮಿ, ಸಂಗೀತ ಮತ್ತು ಸಾಹಿತ್ಯ, ಈ ಸಿನಿಮಾ, ಈ ಮಾಧ್ಯಮಗಳನ್ನು ಬೇರೆ ಅಂತ ಭಾವಿಸ್ಲೇ ಇಲ್ಲ. ಅನಕೃ ಅದಕ್ಕೆ ಬಹಳ ಒಳ್ಳೆ ಉದಾಹರಣೆ. ಅನಕೃ ಅವರು ಹೇಳದೆ ಹೋಗಿದ್ರೆ ಮನ್ಸೂರ್ ಅವರು ವಚನಗಳನ್ನು ಸಂಗೀತಕ್ಕೆ ಅಳವಡಿಸ್ತಾನೆ ಇರಲಿಲ್ಲ. ಈ ಕಾರಣದಿಂದ ನನಗೆ ಅದೊಂದು ದೊಡ್ಡ ತಿಳುವಳಿಕೆಯನ್ನು ಪಡೆಯೋಕೆ ಒಂದು ಅವಕಾಶ ಆಯಿತು. ಕನ್ನಡದ ಹೆಣ್ಮಗಳೊಬ್ಬರು ಮುಂಬೈಗೆ ಹೋಗಿ ಆ ಕಾಲದಲ್ಲಿ ಗಾಯಕಿಯಾಗಿ ಒಂದು ವಿರಾಜಮಾನ ಆಗಿದ್ದರು. ಗೋಹರ್ಬಾಯಿ ರಂಗಭೂಮಿಯಲ್ಲಿ ವಿರಾಜಮಾನ ಆಗಿದ್ದರು. ಈ ಬೀಳಗಿ ಸೋದರಿಯರನ್ನ ಕುರಿತು ನಾನು ಅಧ್ಯಯನ ಮಾಡಬೇಕು ಅಂತ ಹೇಳಿ ಮಾಡಿದೆ.
ಅದಕ್ಕೆ ನನಗೆ ಬೇರೆಯೇ ಓದುಗ ವರ್ಗ ಸಿಕ್ತು, ಬೇರೆಯೇ ಒಂದು ಸಮುದಾಯದ ಜೊತೆಗೆ ನಾನು ಒಡನಾಟ ಮಾಡಬೇಕಾಯಿತು. ಅದು ನನ್ನ ಸಂಶೋಧನಾ ಬದುಕಿನಲ್ಲಿ ಒಂದು ಅದ್ಭುತವಾದ ಅನುಭವದ ಕಾಲ ಅಂತು.
ಡಾಕ್ಟರ್ ರಹಮತ್ ತರೀಕೆರೆ ಅವರೇ, ತಾವು ಸಾಕಷ್ಟು ಶೈಕ್ಷಣಿಕ ಸಂಸ್ಥೆಗಳ ಜೊತೆಗೆ ಗುರುತಿಸಿಕೊಂಡಿದ್ದೀರಿ, ಸೇವೆ ಮಾಡಿದ್ದೀರಿ. ಪ್ರೊಫೆಸರ್ ಚಂದನ್ ಗೌಡ ಒಂದು ಸಮಾಜಶಾಸ್ತ್ರಜ್ಞರು, Ramakrishna Hegde chair I S C C Bengaluru ಅವ್ರ ಜೊತೆ ಕೂಡ ತಾವು ಸಂದರ್ಶನ ನಡೆಸಿಕೊಟ್ಟಿದ್ದೀರಾ. ಮತ್ತು ಮುಖ್ಯವಾಗಿ ಆಂಗ್ಲ ಭಾಷೆಯಲ್ಲಿ ಕೂಡ ತಾವು ಸಾಕಷ್ಟು ಲೇಖನಗಳನ್ನು ಬರೆದಿದ್ದೀರಾ. ತಮ್ಮ ಒಂದು ಸಾಧನೆ ಬಹುಮುಖವಾಗಿದೆ ಮತ್ತು ಮುಖ್ಯವಾಗಿ ಒಂದು ಸಮಾಜವನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಬಹಳ ಗಂಭೀರವಾಗಿ ತಾವು ಮಾಡಿದ್ದೀರಾ ಮತ್ತು ಸಮಾಜಕ್ಕೆ ತಮ್ಮ ಏನು ಕಾಣಿಕೆ ಕೊಡಬೇಕಂದ್ರೆ ಬಹಳ ಅಚ್ಚುಕಟ್ಟಾಗಿ ನೀವು ಕೊಟ್ಟಿದ್ದೀರಾ. ಹೀಗಾಗಿ ಒಂದು ತಮ್ಮ ಹೆಸರು ಅಜರಾಮರವಾಗಿದೆ. ಕನ್ನಡ ಸಾಹಿತ್ಯ ಪ್ರಪಂಚದೊಳಗೆ ರಹಮತ್ ತರೀಕೆರೆ ಅಂದರೆ ಒಂದು ವಿಶೇಷವಾದ ಸ್ಥಾನವನ್ನು ತಾವು ಪಡೆದಿದ್ದೀರಿ. ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಡಾಕ್ಟರ್ ರಹಮತ್ ತರೀಕೆರೆ ಅವರೇ, ನಾವು ವಚನಾಮೃತ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದೆವು. ನೂರ ಎಪ್ಪತ್ಮೂರು ಸರಣಿ ಆಯಿತು. ಈಗ ಮೂರು ವರ್ಷದ ನಾಲ್ಕನೇ ವರ್ಷಕ್ಕೆ ಪದಾರ್ಪಣೆ ಆಗಿದೆ.
ಹ್ಮ್
ಬಸವಾದಿ ಪ್ರಮಥರ ಏನು ಕ್ರಾಂತಿ ಆಯ್ತಲ್ಲ, ಎಲ್ಲರಿಗೂ ಕೂಡ ಜನಸಾಮಾನ್ಯರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂತದ್ದು ಅಕ್ಕಮಹಾದೇವಿ ಅಂತವರು.
ಹ್ಮ್
ನೀವು ಕದಳಿ ಪುಸ್ತಕ ಬರೆದಿರಿ, ಕದಳಿ ಹೊಕ್ಕು ಬಂದೆ ಅಂತ ಹೇಳಿ. ಅಂದ್ರೆ ಒಟ್ಟಾರೆ ಈ ಒಂದು ಬಸವಾದಿ ಪ್ರಮಥರ ಈ ವಚನ ಸಾಹಿತ್ಯ ಪ್ರಪಂಚ, ಅಲ್ಲಂ ಪ್ರಭುವಿನ ಅನುಭವ ಮಂಟಪ ತಮ್ಮ ಮೇಲೆ ಹೇಗೆ ಪ್ರಭಾವ ಬೀರಿದೆ, ವಚನ ಸಾಹಿತ್ಯ ಇಂದಿಗೂ ಕೂಡ ಹೇಗೆ ಎಂಟುನೂರು ವರ್ಷಗಳಾದರೂ ಕೂಡ ಪ್ರಸ್ತುತವಾಗಿ ನಮ್ಮ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಲಿಕ್ಕೆ ಸಹಕಾರಿ ಆಗ್ತವು. ಎರಡು ಮಾತು ಹೇಳ್ಬೋದಾ ಕೊನೆಯದಾಗಿ?
ಖಂಡಿತ. ಒಂದು, ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ವಚನಗಳು ಬಹಳ ಮುಖ್ಯವಾದ ಸಾಹಿತ್ಯದ ಆಕರಗಳು. ಪಂಪಾರನ್ನರು ಕಾವ್ಯಗಳನ್ನು ಬರೆದರು, ಆದರೆ ಇವರು ವಚನಗಳನ್ನು ಬರೆದರು. ಕಾವ್ಯ ಬರೆದದ್ದು ಅವರು ಪಂಡಿತರು, ಆಸ್ಥಾನದ ಪಂಡಿತರಿಗೆ ಬರೆದರು, ಕೆಲವರು ಜನರಿಗೂ ಬರೆದಿರಬಹುದು. ಆದರೆ ವಚನ ಸಾಹಿತ್ಯ ಹುಟ್ಟಿದ್ದೇ ಪರಸ್ಪರ ಸಂಗಾತಿಗಳ ನಡುವೆ ಸಂವಾದ ಮಾಡೋದಕ್ಕಾಗಿ. ಆ ನಾಲ್ಕು ಐದು ಸಾಲುಗಳ ಆ ಪುಟ್ಟ ಆಕಾರಕ್ಕೂ ಒಂದು ಚಳುವಳಿಯನ್ನು ಕಟ್ಟಿ ಸಮಾಜ ಬದಲಾವಣೆ ಮಾಡೋದಕ್ಕಾಗಿ ಮಾಡಿದ ಒಂದು ಮಹಾಪ್ರಯೋಗ ಏನಿದೆ ಕಲ್ಯಾಣದಲ್ಲಿ, ಅದರ ಭಾಗವಾಗಿ ಹುಟ್ಟಿದಂತಹ ಒಂದು ಉಪ ಉತ್ಪನ್ನ. ಆದರೆ ಅದು ಎಷ್ಟು ಪ್ರಮುಖವಾದ ಕಾವ್ಯ ಮತ್ತು ಸಾಹಿತ್ಯದ ಆಯಾಮ ಒಳಗೊಂಡಿದೆ ಅನ್ನೋದನ್ನು ನಾವು ಸಾಹಿತ್ಯದ ವಿದ್ಯಾರ್ಥಿಗಳು ಬಹಳ ಗೌರವದಿಂದ ಅದನ್ನು ಕಲಿತಾ ಬಂದ್ವಿ. ವಚನ ಸಾಹಿತ್ಯದ ಬಹಳ ಮುಖ್ಯವಾದ ಸಾಧನೆ ಅದರ ಸಾಹಿತ್ಯಕ ಸಾಧನೆ ಮಾತ್ರ ಅಲ್ಲ, ಅದು ನಮ್ಮ ಸಮಾಜದ ಬಹಳ ಮುಖ್ಯವಾದ ಸಮಸ್ಯೆಗಳಿಗೆ ಅದು ಎತ್ತಿದ ಪ್ರಶ್ನೆಗಳು, ಅದು ಕೊಟ್ಟ ಉತ್ತರಗಳು ನಮ್ಗೆ ಇವಾಗಲೂ ಕಾಡ್ತಾ ಇವೆ. ಕಾರ್ನಾಡರು ಹೇಳೋ ಹಾಗೆ ನಮ್ಮ ನೋವಿನ ಹಲ್ಲಿಗೆ ಮತ್ತೆ ಮತ್ತೆ ನಾಲ್ಗೆ ಕಳಿಸೋ ಹಾಗೆ ಮತ್ತೆ ಮತ್ತೆ ನಾವು ಕಲ್ಯಾಣಕ್ಕೆ, ಚಳವಳಿಗೆ, ವಚನಕಾರರಿಗೆ ನಮ್ಮ ನೆನಪುಗಳನ್ನು, ಆ ನೆನಪುಗಳನ್ನು ನಾವು ಬರಮಾಡ್ಕೊಳ್ತೇವೆ. ಹಾಂಟಿಂಗ್ ಮೆಮೊರೀಸ್ ಅಂತ ಕರೀಬಹುದು. ಯಾಕಂದರೆ ನಮ್ಮ ಸಮಾಜದ ಬಹಳ ಮುಖ್ಯ ಸಮಸ್ಯೆಗಳಾಗಿರೋ ಲಿಂಗ ತಾರತಮ್ಯ, ಜಾತಿ ತಾರತಮ್ಯ ಮತ್ತು ಕಸುಬಿನ ತಾರತಮ್ಯ ಮತ್ತು ವರ್ಗಭೇದ, ಕ್ಲಾಸ್, ಜೆಂಡರ್, ಈ ಮುಖ್ಯ ಸಮಸ್ಯೆಗಳ ಮೇಲೆ ಅವರು ಹೇಗೆ ಪ್ರತಿಕ್ರಿಯಿಸಿದರು ತಮ್ಮ ಕಾಲದಲ್ಲಿ, ದುಡಿಮೆಗಾರನ ಹೇಗೆ ಒಂದು ಅವರ ದುಡಿಮೆಯನ್ನು ಘನತೀಕರಿಸಿದರು, ಮಹಿಳೆಯರಿಗೆ ಒಂದು ಹೇಗೆ ಆಧ್ಯಾತ್ಮಿಕ ಹಕ್ಕನ್ನು ಕೊಡುವ ಒಂದು ಅವಕಾಶ ಕಲ್ಪಿಸಿದರು. ಮತ್ತು ಜಾತಿ ಭೇದ, ವರ್ಣಭೇದದ ವಿರುದ್ಧ ಹೇಗೆ ಹೋರಾಡಿದರು ಅನ್ನುವಂಥ ಸಾಮಾಜಿಕ ಪ್ರಶ್ನೆಗಳ ದೃಷ್ಟಿಯಿಂದ ಕೂಡ ವಚನಕಾರರು ನಮಗೆ ಬಹಳ ಮುಖ್ಯ. ಹೀಗೆ ಏಕಕಾಲಕ್ಕೆ ತಮ್ಮ ಕಾವ್ಯ ಮತ್ತು ಭಾಷೆಗಳಿಂದ ಮಾತ್ರ ಅಲ್ಲದೆ ಅದರ ಒಳಗಿನ ಆಶಯ ಏನಿದೆ ಅದು ನಮ್ಮ ಸಮಾಜಕ್ಕೆ ಬೇಕಾದ್ದು ಒಂದು ಕನಸು. ಹೊಸ ಸಮಾಜ, ಸಮಾನತೆಯ ಸಮಾಜ ಕಟ್ಟೋದು ಕನಸು. ಆ ಕನಸಿನ ಭಾಗವಾಗಿ ಕೂಡ ವಚನ ಸಾಹಿತ್ಯ ಬಹಳ ಮುಖ್ಯ. ನನ್ನ ಪ್ರಕಾರ ಸಹಸ್ರಮಾನದಲ್ಲಿ ಸಾವಿರ ವರ್ಷಗಳಲ್ಲಿ ಕನ್ನಡದ ಇಬ್ಬರು ಬಹಳ ಮುಖ್ಯ ಲೇಖಕರು ಹೇಳಿ ಅಂದರೆ ಬಸವಣ್ಣ ಮತ್ತು ಕುವೆಂಪು ಅಂತ ನಾನು ಹೇಳ್ತೇನೆ. ವಚನ ಚಳುವಳಿಯನ್ನು ಬಸವ ಕೇಂದ್ರಿತವಾಗಿಯೇ ಕಲ್ಪಿಸ್ಕೋಬೇಕಾಗಿಲ್ಲ, ಯಾಕಂದರೆ ಅದೊಂದು ಸಾಮೂಹಿಕ ಚಳುವಳಿ. ಅದು ಇವತ್ತಿಗೂ ಕೂಡ ನಾವು ನಮ್ಮ ಕ್ರಿಯೆಗಳನ್ನು ಒಂದು ಚಳುವಳಿ ರೂಪದಲ್ಲಿ ಮಾಡ್ಬೋದು, ಪರಸ್ಪರ ಹಂಚ್ಕೊಳ್ಬಹುದು ಏನೋ ಒಂದು ಡೆಮಾಕ್ರೆಟಿಕ್ ಪ್ರಜ್ಞೆಯನ್ನು, ಸಮುದಾಯ ಪ್ರಜ್ಞೆಯನ್ನು ಕೂಡ ಹುಟ್ಟಿಸಿದ ಚಳುವಳಿ ಅದು. ಹೀಗಾಗಿ ಕನ್ನಡಿಗರು ಮತ್ತೆ ಮತ್ತೆ ಅದನ್ನು ಭೇಟಿ ಮಾಡ್ತಾ ಇದ್ದಾರೆ. ಅದು ಸೃಷ್ಟಿ ಮಾಡಿದಂತಹ ಒಂದು ಎನ್ಲೈಟ್ಮೆಂಟ್ ಏನಿದೆ, ಒಂದು ಪ್ರಜ್ಞೆ ಏನಿದೆ, ಅದರೊಳಗೆ ಮೈತ್ರಿ ಇದೆ. ಬುದ್ಧನ ಪರಿಕಲ್ಪನೆಗಳಿವು, ಪ್ರಜ್ಞೆ ಮತ್ತು ಮೈತ್ರಿ ಅಂತ. ಪ್ರಜ್ಞೆ ಯಾವಾಗಲೂ ಬುದ್ಧಿಯಿಂದ ಆಲೋಚನೆ ಮಾಡಿ ಸಮಾಜನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಅದನ್ನು ಬದಲಿಸೋದಕ್ಕೆ ನಮ್ಮನ್ನು ಪ್ರಚೋದಿಸಿದ್ರೆ ನಮ್ಮ ಸುತ್ತ ಇರುವ ಸರ್ವಜೀವಿಗಳನ್ನು ಪ್ರೀತಿಯಿಂದ ಅಪ್ಕೊಳ್ಳೋಕ್ಕೆ ಮೈತ್ರಿ, ಆ ಕಲ್ಪನೆ ನಮಗೆ ನೆರವಾಗ್ತದೆ. ಹಾಗೆ ಬುದ್ಧನ ಮೈತ್ರಿ ಮತ್ತು ಪ್ರಜ್ಞೆಯ ಕಲ್ಪನೆಯನ್ನು ಹನ್ನೆರಡನೇ ಶತಮಾನದಲ್ಲಿ ಕನ್ನಡದ ನೆಲದಲ್ಲಿ ಪ್ರಯೋಗ ಮಾಡಿದವರು ಶರಣರು. ಅವರಿಗೆ ನಾನು ಶರಣಾರ್ಥಿಗಳನ್ನು ಹೇಳೋದಕ್ಕೆ ಬಯಸ್ತೀನಿ.
ಡಾಕ್ಟರ್ ರಹಮತ್ ತರೀಕೆರೆ ಅವರೇ, ಎಂಥ ಒಂದು ಅದ್ಭುತವಾದ ಮಾತುಗಳನ್ನು ಹೇಳಿದಿರಿ. ಬುದ್ಧನ ಮೈತ್ರಿ ಮತ್ತು ಪ್ರಜ್ಞೆ, ಇದು ಬಹಳ ಅತ್ಯದ್ಭುತವಾದ ಕಲ್ಪನೆಗಳನ್ನು ಕಟ್ಟಿಕೊಟ್ರಿ. ನಾವು ಈ ವಿಚಾರ ಕ್ರಾಂತಿಯಿಂದಲೇ ಮನುಷ್ಯರು ಜನ್ಮ ಬೇರೆಯಾಗಿ ನಿಲ್ತದೆ. ನಮ್ಗೆ ವಿಚಾರ ಮಾಡೋ ಶಕ್ತಿ ನಮಗಿದೆ. ಇನ್ನೊಬ್ಬರಿಗೆ ವಿಚಾರ ಮಾಡುವಂಥ ಒಂದು ಪ್ರೇರಣೆ ನೀಡುವ ನಿಟ್ಟಿನೊಳಗೆ ನಾವು ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಖಂಡಿತವಾಗಿ ಕೂಡ ಒಂದು ಮನುಕುಲದ ಉದ್ಧಾರ ಆಗ್ತದೆ. ಬಹಳ ಗಂಭೀರವಾಗಿ ಜನಮಾನಸದೊಳಗೆ ನಿಲ್ಲುವಂಥ ಬರವಣಿಗೆಯನ್ನು ತಾವು ಬರೆದಿದ್ದೀರಿ. ತಮ್ಮ ಮಾತುಗಳು ಕೂಡ ಆ ದಿಸೆಯೊಳಗೆ ಪುಷ್ಟೀಕರಿಸ್ತವೆ. ಬಹಳ ಸಂತೋಷ ಆಯಿತು. ಆಕಾಶವಾಣಿ ಧಾರವಾಡಕ್ಕೆ ತಾವು ಬಂದು ಸಾಕಷ್ಟು ಜನಪ್ರಿಯವಾಗಿರುವಂಥವ್ರು ನಮ್ಮ ಜೊತೆಗೆ ಬಂದು ನಮ್ಮ ನಿಲಯದ ಕೇಳುಗರ ಒಂದು ಪ್ರೀತಿಗೆ ಪಾತ್ರರಾಗುವಂಥ ಅವಕಾಶವನ್ನು ನೀವು ನಮಗೆ ತಂದುಕೊಟ್ಟಿದ್ದೀರಾ. ನಮ್ಮೆಲ್ಲ ಅಭಿಮಾನಿ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು. ನಮಸ್ಕಾರ.
ಧನ್ಯವಾದ ಸರ್.
ಇದುವರೆಗೆ ಚಿಂತಕರು ಹಾಗೂ ಸಂಶೋಧಕರೂ ಆದ ಡಾಕ್ಟರ್ ರಹಮತ್ ತರೀಕೆರೆ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಪ್ರಸ್ತುತಿ ಶರಣಬಸವ ಚೋಳೀನ್, ಪ್ರಸ್ತುತಿ ನೆರವು ಶೈಲಜಾ ರಾಜ್ಕುಮಾರ್. kannada Bharathi ಇಲ್ಲಿಗೆ ಸಂಪನ್ನವಾಯಿತು. ಪ್ರಸ್ತುತಿ ಪ್ರಸ್ತುತಿ ನೆರವು ಶೈಲಜಾ ರಾಜ್ಕುಮಾರ್.